ಅಂದ್ರೆ ಒಂದು ಮೂವತ್ತರ ಆಸುಪಾಸಲ್ಲಿ ಇದ್ದೀರಿ, ಸಾವನ್ನ ಗೆದ್ದು ಬಂದಿದ್ದೀರಿ. ಅಷ್ಟರ ಮಟ್ಟಿಗಿನ ತೀವ್ರತೆ ಬೇಕು ಅನ್ನಿಸ್ತಾ ನಿಮಗೆ? ಬಾಗಲಕೋಟೆ ಜಿಲ್ಲಾ ರಾಜಕಾರಣದಲ್ಲಿ ಇತ್ತೀಚೆಗೆ ಒಂದು ರಕ್ತದ ಮಡುವಿನಿಂದ ಎದ್ದು ಬಂದ ಯಲ್ಲಪ್ಪ ಹೆಗಡೆ ಅವರು. ಕ್ರಾಂತಿ ಅಂದ್ರೆ ಒಂದು ಸಣ್ಣ ವಯಸ್ಸು ಕಣ್ಮುಂದೆ ಬಂದು ನಿಲ್ಲುತ್ತೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅತ್ಯಂತ ಸಣ್ಣ ವಯಸ್ಸಿಗೆ ಹುತಾತ್ಮರಾಗಬೇಕಾಗತ್ತೆ. ಸಾಕಷ್ಟು ಜನ, ಸ್ವಾಮಿ ವಿವೇಕಾನಂದರಿರಬಹುದು, ಆ ಶಂಕರಾಚಾರ್ಯರು, ಸಾಕಷ್ಟು ಜನರು ಕೂಡ ಅವರಿಗೆ ಈ ಜಗತ್ತಿಗೆ ಬಂದು ಬಹುಬೇಗ ಒಂದು ಕ್ರಾಂತಿ ಮಾಡಿ ಒಂದು ಸಾಮಾಜಿಕ ಬದಲಾವಣೆಗೆ ಮುನ್ನುಡಿ ಬರಿಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿ ಸಾಕಷ್ಟು ಜನ ಹೋರಾಡ್ತಾರೆ. ನಮ್ಮಗಳ ಮಧ್ಯೆಯೂ ಕೂಡ ಅಂತಹ ಹೋರಾಟಗಾರರಿದ್ದಾರೆ, ಕ್ರಾಂತಿಕಾರಿಗಳಿದ್ದಾರೆ, ಜೊತೆಯಲ್ಲಿ ಆ ಸಾವನ್ನ ಗೆದ್ದು ಬಂದಂತವ್ರು ಇದ್ದಾರೆ. ಅಂತವ್ರೊಬ್ರು ನಮ್ ಜೊತೆಲಿದ್ದಾರೆ, ಸಾಮಾಜಿಕ ಹೋರಾಟಗಾರರು ಯಲ್ಲಪ್ಪ ಹೆಗ್ಡೆ ಅವರು. ಯಲ್ಲಪ್ಪ ಹೆಗ್ಡೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಾವು ಎಲ್ಲಿಂದ ಶುರು ಮಾಡೋಣ ಈಗ? ಯಾಕಂದ್ರೆ ಇಪ್ಪತ್ತು ಇಪ್ಪತ್ತೆರಡನೇ ವಯಸ್ಸಿಗೆ ನಿಮ್ಗೆ ಹೋರಾಟ ಮಾಡ್ಬೇಕು ಅಂತ ಯಾಕನ್ನಿಸ್ತು?
ಹೋರಾಟ ಯಾವಾಗ್ಲೂ ಯಾರು ಹೇಳಿ ಮಾಡ್ಸಲ್ಲ. ಸಾಕಷ್ಟು ಹೋರಾಟಗಾರರ ಇತಿಹಾಸಗಳನ್ನ ಇವತ್ ನಾವು ಓದಿದಾಗ ಅವ್ರ ವಿದ್ಯಾರ್ಥಿ ಜೀವನದಲ್ಲಿ ಆ ಹೋರಾಟದ ಮನೋಭಾವನೆ ಬರ್ತೈತಿ. ಇವತ್ತು ಅಂಬೇಡ್ಕರ್ ಅವ್ರನ್ನ ತಗೊಳ್ರಿ, ಇವತ್ತು ಭಗತ್ ಸಿಂಗ್ ಅನ್ನ ತಗೋರಿ, ಚಂದ್ರಶೇಖರ್ ಆಜಾದ್ ಅಂತ ತಗೋರಿ, ಅವ್ರು ಯಾವಾಗ ಸ್ವತಂತ್ರ ಹೋರಾಟಗಾರ ಇವತ್ತೆಲ್ಲರನ್ನೂ ಓದ್ತೀವಿ. ಅವೆಲ್ಲಾ ಹೋರಾಟಗಳ ಪ್ರಾರಂಭ ಆಗೋದು ಅವ್ರ ವಿದ್ಯಾರ್ಥಿ ಜೀವನ ದಶೆಯಿಂದ ಪ್ರಾರಂಭ ಆಗುತ್ತೆ. ನಾವು ಸಹಿತ ಪಿ ಯು ಸಿ ಡಿಗ್ರಿ ಕಾಲೇಜಿಂದ ನಾವು ವಿದ್ಯಾರ್ಥಿದ ಜೀವನದಲ್ಲಿ ಅದು ಹೋರಾಟದ ಮನೋಭಾವನೆ ಬಂದಿತ್ತು.
ಅಂದ್ರೆ ಒಂದು ಮೂವತ್ತರ ಆಸುಪಾಸಲ್ಲಿ ಇದ್ದೀರಿ, ಸಾವನ್ನ ಗೆದ್ದು ಬಂದಿದ್ದೀರಿ, ಅಷ್ಟರ ಮಟ್ಟಿಗಿನ ತೀವ್ರತೆ ಬೇಕು ಅನ್ನಿಸ್ತಾ ನಿಮಗೆ?
ಈಗ ಏನಾಗಿದೆ ಅಂತಂದ್ರೆ, ಇವತ್ತಿನ ಯುವಕರು ಎಲ್ಲಾ ಸ್ವತಂತ್ರ ಹೋರಾಟಗಾರರ ಬಗ್ಗೆ, ವಿಚಾರಗಳ ಬಗ್ಗೆ ಶಾಲಾ ಕಾಲೇಜುಗಳಲ್ಲಿ ಡಿಬೇಟ್ ಮಾಡ್ತೀವಿ, ವಿಚಾರಗಳನ್ನ ಹಂಚ್ಕೋತೀವಿ, ಆ ಒಂದು ಒಳ್ಳೆ ವಾತಾವರಣದಲ್ಲಿ ಬೆಳೆದು ಬರ್ತೀವಿ. ಆದ್ರೆ ಶಿಕ್ಷಣದ ಮುಗಿದ ನಂತರ ಯಾವ ವಿದ್ಯಾರ್ಥಿಗಳು ಆ ಭಾವನೆ ಇರುತ್ತಿಲ್ಲ. ನಮ್ದೇ ಆದಂತ ಜೀವನ ವಿಚಾರ, ಇಲ್ಲಿ ಸಮಾಜವಾದನೇ ಇಲ್ಲ. ಕ್ಯಾಪಿಟಲಿಸ್ಟ್ಗಳು, ಬಂಡವಾಳಶಾಹಿಗಳು, ಈ ವ್ಯವಸ್ಥೆಯನ್ನ ಪ್ರಜಾಪ್ರಭುತ್ವ ಅಂತ ಒಂದ್ ಕಡೆ ಕಾಣುತ್ತೆ, ಇನ್ನೊಂದ್ ಕಡೆ ಅದನ್ನ ಇಡೀ ಪ್ರಜಾಪ್ರಭುತ್ವನೇ ಕೆಲವೇ ಕೆಲವು ಜನಕ್ಕೆ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಯಾಕದನ್ನ ನಾವು ಒಂದು ಕ್ರಾಂತಿಕಾರಿ ಬದಲಾವಣೆ ಮುಖಾಂತರ ಅದನ್ನ ಸಮಾಜಕ್ಕೆ ತಿಳಿಸ್ಬೇಕಾದ್ರೆ ನಾವು ಮಾತಾಗ್ಬಾರ್ದು, ಕೃತಿ ಮೂಲಕ ಮಾಡ್ಬೇಕನ್ನೋ ಉದ್ದೇಶದಿಂದ ನಾನು ಮಾಡಿದೆ.
ಯಲ್ಲಪ್ಪ, ನಾನು ನೀವು ಹೋರಾಟ ಮಾಡ್ರಿ, ಅದು ನಿಮ್ಮ ವೈಯಕ್ತಿಕ ವಿಚಾರ. ಆದ್ರೆ ಮನೆ ಕಡೆ ಸ್ವಲ್ಪ ಒಂದು ಸ್ಟ್ರೆಂತ್ ಇರ್ಬೇಕಲ್ವಾ? ಅಪ್ಪ ಏನ್ ಮಾಡ್ತಾರೆ?
ಅಪ್ಪ ಕುರಿ ಕಾಯ್ತಾರೆ,
ಅಮ್ಮ
ಮನೆಯಲ್ಲಿ ಕೆಲಸ ಮಾಡ್ತಾರೆ
ಅಥವಾ ದಿನಗೂಲಿ ಕೆಲಸ ಅಂತಹ ಹಿನ್ನೆಲೆ ಇದ್ರೂ ಕೂಡ ಸಮಾಜ ಬದಲಾಗ್ಬೇಕು ಅಂತ ಯಾಕೆ ಅನಿಸ್ತಿದೆ ನಿಮ್ಗೆ?
ಮಾಡ್ತಾರೆ. ಈಗ ಕೌಟುಂಬಿಕ ಹಿನ್ನೆಲೆ ಒಂದ್ ಕಡೆ ನೋಡಿದಾಗ ಸಾಮಾಜಿಕ ಹಿನ್ನೆಲೆ ಅದು ಬೇರೆ ಬೇರೆ, ಎರಡು ವಿಚಾರಗಳೇ ಬೇರೆ.
ಹೌದು.
ಎಷ್ಟೇ ಸ್ವತಂತ್ರ ಹೋರಾಟಗಾರರ ವಿಚಾರಗಳನ್ನ ತೆಗೆದುಕೊಂಡಾಗ ಅಥವಾ ಈ ದೇಶದಲ್ಲಿ ಸಾಕಷ್ಟು ರಾಜಕಾರಣಗಳ ವಿಚಾರಗಳನ್ನ ತೆಗೆದುಕೊಂಡಾಗ ಆ ಸಮಾಜವಾದ ಸಿದ್ಧಾಂತ ಅಂತ ತೆಗೆದುಕೊಂಡಾಗ ಎಲ್ಲರ ಕುಟುಂಬನೂ ವಿಭಿನ್ನವಾಗಿರ್ತದೆ, ಅದಕ್ಕೂ ಇದಕ್ಕೂ ಇದು ಮಾಡಲ್ಲ. ಬಟ್ ವಿಚಾರದಿಂದ ವ್ಯಕ್ತಿ ಬೆಳಿತಾನೆ. ಆ ಕೌಟುಂಬಿಕ ಹಿನ್ನೆಲೆಕ್ಕಿಂತ ಆತ ಮಂಡಿಸ್ತಕ್ಕಂಥ ವಿಚಾರಗಳಿಂದ, ಆತ ಸಮಾಜ ಬಗ್ಗೆ ಇಟ್ಕೊಂಡಿರ್ತಕ್ಕಂಥ ಕಳಕಳಿ ಆಧಾರದ ಮೇಲೆ ಆತನ ಬದಲಾವಣೆ ಬೇರೆ, ಕೌಟುಂಬಿಕ ಅದು ಪರ್ಸನಲ್ ಲೈಫೇ ಬೇರೆ ಇರ್ತದೆ.
ಈ ಹೋರಾಟದ ಹಾದಿಯಲ್ಲೇ ನಿಮ್ಗೆ ನಾನು ವಕೀಲ ಆಗ್ಬೇಕು ಅಂತ ಅನ್ನಿಸ್ತಾ ಇಲ್ಲ ಮೊದ್ಲಿಂದ ಅದೊಂದು ಕನಸಿತ್ತ ನಿಮ್ಗೆ?
ನನಗೆ ನಿಜವಾಗ್ಲೂ ವಕೀಲ ಆಗ್ಬೇಕಂತ ಯಾವಾಗೂ ಕನಸಿರ್ಲಿಲ್ಲ. ಆದ್ರೆ ಒಂದು ವಿಚಾರ ಏನಾಯ್ತಂದ್ರೆ, ನಂದು ಬಿ ಕಾಮ್ ಕಾಮರ್ಸ್ ಬ್ಯಾಕ್ ಗ್ರೌಂಡ್ ಮೇಲೆ ಬಂದವ, ಬಿ ಕಾಮ್ ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿ ಸಂಘಟನೆಗಳಿದ್ದಾಗ ಒಂದು ಸತ್ಯ ಅರ್ಥ ಆಗಿದ್ದೇನಂತಂದ್ರೆ, ಹೈಯರ್ ಎಜುಕೇಶನ್ ಹೋಗ್ಬೇಕಾದ್ರೆ ಎಂ ಕಾಮ್ ಮಾಡ್ಬೇಕು. ಅವಾಗ ನಮ್ಗ ಈ ಕಾನೂನಿನ ಜ್ಞಾನ ಆಗಲಿ ಅಥವಾ ವಕೀಲ್ ವೃತ್ತಿಯ ಮಹತ್ವ ಆಗಿರ್ಲಿ ನನ್ಗೆ ಗೊತ್ತಿರ್ಲಿಲ್ಲ ಸತ್ಯ ಹೇಳ್ಬೇಕಂತಂದ್ರೆ.
ಹ್ಮ್ ಹ್ಮ್
ಆದ್ರೆ ಒಂದೇನು ಗೊತ್ತಾಗಿತ್ತಂದ್ರೆ, ಎಲ್ಲಾ ದೊಡ್ಡ ದೊಡ್ಡ ನಾಯಕರಂತ ಇವತ್ತು ಈ ದೇಶದಲ್ಲಿ ಗುರುತಿಸ್ತು ಅವ್ರೆಲ್ಲರೂ ಸಹಿತ ವಕೀಲ್ ವೃತ್ತಿಯನ್ನು ಮಾಡಿದ್ದಾರೆ. ಏನಿರ್ಬೋದು ವಿಶೇಷತೆ ಇದರಲ್ಲಿ? ಹಾಗಾಗಿ ನಾನಂತೂ ಎಂ ಕಾಮ್ ಮಾಡಿ ಯಾವ್ದು ಜಾಬ್ ಸೇರ್ತಕ್ಕಂಥ ಇಂಟ್ರೆಸ್ಟ್ ಇಲ್ಲ ಇರ್ಲಿಲ್ಲ. ಹಾಗಾಗಿ ನಾನು ವಕೀಲ್ ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡ್ರೆ ಏನಿರ್ಬೋದು, ಎಲ್ಲಾ ನಾಯಕರು ವಕೀಲ್ ವೃತ್ತಿನೇ ಮಾಡ್ತಾರ ಅಂತೇಳಿ ನಾನು ಕಾನೂನು ಪದವಿಯನ್ನು ಸೇರಿದ್ದು.
ನಿಮ್ಮ ಹೋರಾಟದ ಹಾದಿಗೆ ಅದು ಕೂಡ ಸಹಾಯ ಆಯ್ತಾ ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡ್ಲಿಕ್ಕೆ?
ವ್ಯವಸ್ಥೆನ ಅರ್ಥ ಮಾಡ್ಕೊಳ್ಳೋಕೆ ವಕೀಲ್ ವೃತ್ತಿ ಬಹಳ ಸಹಾಯ ಆಯ್ತು. ವ್ಯವಸ್ಥೆ ಅರ್ಥ ಮಾಡ್ಕೊಂಡಾಗ ಹೋರಾಟದ ತೀವ್ರತೆ ಹೆಚ್ಚಾಗತ್ತೆ.
ಆ ನಮ್ಮ ವೀಕ್ಷಕರಿಗೊಂದು ಸ್ಪಷ್ಟ ಒಂದು ಕ್ಲಾರಿಟಿ ಕೊಡ್ಬೇಕು. ಮುಧೋಳ್ ಅವರು ಬಾಗಲಕೋಟೆ, ಮುಧೋಳ್ ಅಂದ್ರೆ ಬಾಗಲಕೋಟೆ ಜಿಲ್ಲಾ ರಾಜಕಾರಣದಲ್ಲಿ ಇತ್ತೀಚೆಗೆ ಒಂದು ರಕ್ತದ ಮಡುವಿನಿಂದ ಎದ್ದು ಬಂದದ್ದು ಯಲ್ಲಪ್ಪ ಗೌಡ, ಯಲ್ಲಪ್ಪ ಹೆಗ್ಡೆ ಅವರು.
ಬಾಗಲಕೋಟೆ ಜಿಲ್ಲೆ ಮುಧೋಳ್.
ಆ ಒಬ್ಬ bjp ಯ ಮಾಜಿ ಸಚಿವರು ಮಾರಣಾಂತಿಕ ಹಲ್ಲೆಯನ್ನು ಮಾಡ್ತಾರೆ. ಆ ಪ್ರಕರಣ ಏನು, ಯಾಕಾಯ್ತು, ಏನಾಯ್ತು, ನಿಮಗೆ ಯಾವ ರೀತಿ ಬೇಕಾದ್ರೂ ಹೇಳಿ.
ಮುಖ್ಯವಾಗಿ ಏನ್ ಗಮನಿಸ್ಬೇಕಂತಂದ್ರೆ, ನಂದು ಬಾಗಲಕೋಟೆ ಜಿಲ್ಲೆ ಮುಧೋಳು ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸಿ.
ಹೌದು,
ಅಲ್ಲಿ ರಾಜಕೀಯ ವಿಚಾರಗಳನ್ನ ಏನೇ ಮಂಡನೆ ಮಾಡಿದ್ರು ಸಹಿತ ಮೀಸಲು ಕ್ಷೇತ್ರದಲ್ಲಿ ವಿಭಿನ್ನವಾಗಿ ಏನ್ ಹೇಳಲಿಕ್ಕೆ ಆಗೋದಿಲ್ಲ. ಸಾಮಾಜಿಕವಾಗಿ ಕ್ಯಾಪಿಟಲಿಸ್ಟ್ಗಳ ದೌರ್ಜನ್ಯಗಳೇನ್ ನಡೀತಾ ಇದ್ದಾವೆ, ಕ್ಯಾಪಿಟಲಿಸ್ಟ್ಗಳು ಸಮಾಜಕ್ಕೆ ಯಾವ ರೀತಿ ಮೋಸ ಮಾಡ್ತಾರೆ ಈ ಬಂಡವಾಳಶಾಹಿಗಳು ಅನ್ನೋದನ್ನ ಯುವ ಜನರಿಗೆ ಇವತ್ತಿನ ವ್ಯವಸ್ಥೆಗೆ ತಿಳಿಸ್ಕೊಡ್ಬೇಕಂತಕ್ಕಂಥ ಮುಖ್ಯವಾದ ವಿಚಾರ. ನಾನು ಬೀಳಿಗೆನ ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂತಂದ್ರೆ, ಒಬ್ರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಅಂತಕ್ಕಂತ ವಿಚಾರಗಳನ್ನ ಮಂತ್ರಿಗಳಿದ್ರು. ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಅಂತ ಎಲ್ಲ ಕಡೆ ಹೇಳ್ಕೊಂಡು ಅಡಾಡ್ತಾ ಇದ್ರು. ಆ ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಅಂತಕ್ಕಂಥವ್ರ ಹಿನ್ನೆಲೆಯನ್ನ ಗಮನಿಸಿದಾಗ ಅವರ ಅಕ್ರಮ ಚಟುವಟಿಕೆಗಳು, ಅವರು ರೈತರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು, ಅವರು ಏನೇನು ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡ್ತಕ್ಕಂಥವ್ರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಅಂತಕ್ಕಂತ ಒಂದು ಆ ಹಂತಕ್ಕೆ ಹೋಗಿದ್ದಾರೆ ಅಂತಂದ್ರೆ, ಆ ಸಾಮಾಜಿಕ ನ್ಯಾಯ ಎಲ್ಲಿದೆ, ಸಮಾಜವಾದ ಸಿದ್ಧಾಂತ ಎಲ್ಲಿದೆ, ಬಂಡವಾಳಶಾಹಿಗಳ ಕಪಿಮುಷ್ಟಿಯಲ್ಲಿ ನಮ್ಮ ರಾಜ್ಯ ಇರಬೇಕಾ, ಈ ರೀತಿ ಆಲೋಚನೆಗಳು. ಅವರು ವಿಶೇಷವಾಗಿ ನಮ್ಮಲ್ಲಿ ಒಂದು ಐದು ಸಕ್ಕರೆ ಕಾರ್ಖಾನೆಗಳಿದಾವೆ, ರೈತರ ಮೇಲೆ ಬಿಲ್ ಕೊಡಲ್ಲ, ದೌರ್ಜನ್ಯಗಳು, ಬೇರೆ ಬೇರೆ ವಿಚಾರಕ್ಕೆ ಅವ್ರದ್ದೇ ಆದಂತ ಒಂದು ಕೃತ್ಯವನ್ನ ಮಾಡಿದಾಗ ನಾವು ಯುವಕರು ಆ ಇವರು ವಿರುದ್ಧ ವಿಚಾರಗಳನ್ನ ಜನರಿಗೆ ಮುಟ್ಟಿಸ್ಬೇಕಾದ್ರೆ ಚುನಾವಣೆಯನ್ನು ಸ್ಪರ್ಧೆ ಮಾಡಿ ಅದರ ಮುಖಾಂತರ ತಿಳಿಸ್ಬೇಕು ಅಂತ ನಾನು ಚುನಾವಣೆ ಸ್ಪರ್ಧೆ ಮಾಡಿದೆ.
ಓಕೆ,
ಸ್ಪರ್ಧೆಯ ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನ ದಾಖಲಾತಿಗಳ ಸಮೇತ ಎಲ್ಲ ವಿಚಾರಗಳನ್ನ ಹೇಳ್ತಾ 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 ಹೋದಾಗ ಅವರಿಗೆ ಭಯ ಸ್ಟಾರ್ಟ್ ಆಯ್ತು. ಏನಂದ್ರೆ, ಏನು ಇರ್ಲಾರ್ದು ಯುವಕರು ಸಡನ್ ಆಗಿ ಪಾಲಿಟಿಕ್ಸ್ ಬಂದಾಗ ಪ್ರಬಲವಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವರು ಏನೂ ನನ್ನ ವಿರುದ್ಧ ಟೀಕೆ ಟಿಪ್ಪಣಿ ಮಾಡ್ತಾ ಇಲ್ಲ, ಪಕ್ಷೇತರ ರೈತ ಸಂಘದ ಬೆಂಬಲಿತ ಅಭ್ಯರ್ಥಿ, ಪಕ್ಷೇತರ ಯುವಕರು ಬಂದು ಇದೆಲ್ಲಾ ವಿಚಾರಗಳನ್ನ ಹೇಳ್ತಾ ಇದ್ದಾರೆ, ಭಯ ಸ್ಟಾರ್ಟ್ ಆಯ್ತು.
ಹೌದು,
ಅವಾಗೆ ಅಲ್ಲೇ ಮಾಡ್ಬೇಕು, ಅದು ಮಾಡಿ ಚುನಾವಣಾ ಸಂದರ್ಭ ಏನು ಮಾಡಕ್ಕಾಗಲ್ಲ, ಮಾಡಿದ್ರೆ ಇಲ್ಲಿ ಅಹಿಂದ ವರ್ಗದವರು ತಿರುಗಿ ಬಿದ್ದು ಬಿಡ್ತಾರೆ, ನಮ್ ಬಂಡವಾಳ ಬಯಲಾಗತ್ತೆ, ಬೇಡ, ಅಹಿಂದ ವರ್ಗವನ್ನ ಎದುರಾಕೊಳ್ಳೋದು ಬೇಡ ಅಂತಕ್ಕಂಥ ವಿಚಾರಕ್ಕೆ ಬಂದು ಚುನಾವಣಾ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಮೌನವಾಗಿದ್ರು.
ಹೌದು. ಹ್ಮ್
ಚುನಾವಣೆ ಮುಗೀತು, ಸಹಜವಾಗಿ ಜನಾಭಿಪ್ರಾಯಕ್ಕೆ ಮನ್ನಣೆ ಕೊಡಬೇಕು. ಚುನಾವಣೆಯಲ್ಲಿ ಅವ್ರು ಸೋತ್ರು. ನಾವು ಸಹಿತ ಚುನಾವಣೆ ಮುಗಿದ ನಂತರ ಯಾವುದೇ ವಿಚಾರ ಕೈ ಹಾಕಿರ್ಲಿಲ್ಲ. ನಾನು ವಿಶೇಷವಾಗಿ ಯಾವ ವಿಚಾರವನ್ನು ನಾವು ಸ್ಪಷ್ಟತೆ ಅಥವಾ ಚುನಾವಣೆ ಒಬ್ಬ ವ್ಯಕ್ತಿ ಸೋತಾದ್ಮೇಲೆ ನಾವು ಸುಮ್ಮನೆ ಇರ್ಬೇಕಾಗತ್ತೆ. ಆದ್ರೆ ನನಗೊಂದು ನೋಟಿಸ್ ಅನ್ನ ಕಳಿಸಿದ್ರು, ನೀವು ಚುನಾವಣಾ ಸಂದರ್ಭದಲ್ಲಿ ಇಂಥ ಗ್ರಾಮದಲ್ಲಿ ನನ್ನ ವಿರುದ್ಧ ಬಹಳ ತೇಜೋವಧಿಯನ್ನ ಮಾಡಿದಿರಿ, ನಿಮ್ ಮೇಲೆ ನಾನು ಯಾಕೆ ಐದು ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆಯನ್ನ ಹಾಕ್ಬಾರ್ದು ಅಂತಕ್ಕಂಥ ಒಂದು ಚುನಾವಣಾ ನೋಟಿಸ್ ಅನ್ನ ಕಳಿಸಿದ್ರು ನನಗೆ, ಲೀಗಲ್ ನೋಟಿಸ್ ಅನ್ನ ಕಳಿಸಿದ್ರು. ಅದಕ್ಕೆ ರಿಪ್ಲೈ ನೋಟಿಸ್ ಅನ್ನು ನಾವು ಕಳಿಸಿದ್ವಿ. ನಮ್ ಕಡೆ ಎಲ್ಲ ದಾಖಲಾತಿಗಳಿದಾವೆ, ಆಧಾರ ಸಮೇತವಾಗಿ ನಾವು ಮಾಡಿದಾಗ ಅಂತ. ನಾವು ನಮ್ಮ ಸ್ನೇಹಿತರು ನಮ್ ಕೋರ್ಟ್ ಅಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ನ್ಯಾಯಾಲಯದ ಆವರಣದಲ್ಲಿ ಕೂತ್ಕೊಂಡಾಗ ಈ ನೋಟಿಸ್ ಅನ್ನ ಕಳಿಸಿದ್ದಾರೆ. ಒಬ್ಬ ಆಗರ್ಭ ಶ್ರೀಮಂತ ಏನೋ ಒಂದ್ ಕನಸನ್ನು ಕಟ್ಕೊಂಡು ಸಾಮಾಜಿಕ ಬದಲಾವಣೆಗೋಸ್ಕರ ಯುವಕರು ಚುನಾವಣಾ ಸಂದರ್ಭದಲ್ಲಿ ಮಾತನಾಡಿರ್ತಕ್ಕಂಥ ಕಂಟೆಂಟ್ ಅನ್ನು ಇಟ್ಕೊಂಡು ಐದು ಕೋಟಿ ರೂಪಾಯಿ ಕೊಡ್ಬೇಕು ಅಂತೇಳಿ ಕೇಸನ್ನ ಹಾಕಿ ಏನ್ ಮೋಜುಗಾರ ತರ್ತಾ ಇದಾರಲ್ಲ, ಇವ್ರಿಗೆ ಏನ್ ಮಾಡ್ಬಹುದು ಅಂತ ಅಂದ ಆಲೋಚನೆ ಒಂದು ವಿಭಿನ್ನವಾಗಿ ಆಲೋಚನೆ. ಇಲ್ಲ, ನಮ್ ಕಡೆ ಅಂತೂ ದುಡ್ಡಿಲ್ಲ, ನಮ್ ಕಡೆ ದುಡ್ಡಿಲ್ಲ, ಐದು ಕೋಟಿ ಕೊಡಕ್ಕಂತೂ ಆಗಲ್ಲ. ಅವ್ರ ಐದು ಕೋಟಿ ಅಲ್ಲ, ಐವತ್ ಸಾವಿರ ಕೇಳಿದ್ರು ದುಡ್ಡಿಲ್ಲ, ಕೊಡಕ್ಕಾಗಲ್ಲ. ಏನ್ ಮಾಡ್ಬೋದು ಅಂತಾಗ, ಇಲ್ಲ ಒಂದು ಆಂದೋಲನ ಮಾಡೋಣ.
ಹ್ಮ್
ಯಾವ ರೀತಿ ಆಂದೋಲನ? ಪಾಪ ಬಡವರು, ಚುನಾವಣೆಯಲ್ಲಿ ಸೋತವ್ರೆ, ನಿರ್ಗತಿಕರಾಗವ್ರೆ, ಹಾಗಾಗಿ ಭಿಕ್ಷಾಟನೆಯನ್ನ ಮಾಡಿ ಜನರ ಬಳಿ ಹೋಗಿ ಒಂದೊಂದು ರೂಪಾಯಿ ಕೊಡ್ರಿ, ನಮ್ಮ ನಾಯಕರು ಸೋತವ್ರೆ ಬಹಳ ಏನೋ ಅವರು ಒಂದು word mental shock and physical pain ಅಂತ ಬಳಸಿದ್ರು.
ಹ್ಮ್ ಹ್ಮ್ ಹ್ಮ್
ನನಗದು ಅನಿಸ್ತು, ಮೆಂಟಲ್ ಶಾಕ್ ಫಿಸಿಕಲ್ ಪೇನ್ ಆಗಿದೆ ನಮ್ಮ ನಾಯಕರಿಗೆ, ಎಲ್ಲರೂ ರೊಕ್ಕ ಕೊಡಿ ಅಂತೇಳಿ ನಾವು ಭಿಕ್ಷಾಟನ ಅಭಿಯಾನನ ಮಾಡ್ಬೇಕಂತೇಳಿ ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಒಂದು ಪ್ರೆಸ್ ಮೀಟ್ ಮಾಡಿ ಒಂದು ಸ್ಥಳ ನಿಗದಿ ಮಾಡಿ ಮಾಡಿದಾಗ ನಮ್ದು ಯಾರೋ ಒಬ್ರು ಶಿವಮೊಗ್ಗ ಸ್ನೇಹಿತರು ಆರಂಭ ಮಾಡಿದ್ರು. ಬೀಳಗಿ ಪಟ್ಟಣದಲ್ಲಿ ಮಾಡ್ಬೇಕಂದಾಗ ಅವರು ಫೋನ್ ಪೇ ಮುಖಾಂತರ ಒಂದ್ ರೂಪಾಯಿಗಳನ್ನ ಕಳಿಸಿ ಸ್ಟಾರ್ಟ್ ಮಾಡಿಬಿಟ್ರು. ಅದು ಅಭಿಯಾನ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರತೆಯನ್ನ ಪಡ್ಕೊಂಡು ಎಲ್ಲರೂ ಒಂದ್ ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ಹಿಂಗೆಲ್ಲ ಹಾಕೊಂಡು ಸುಮಾರು ಮೂರ್ ಸಾವಿರ ರೂಪಾಯಿ ಕೂಡಿದ್ರು.
ಹ್ಮ್ ಹ್ಮ್
ಅದ ಏನಾಗಿತ್ತು ಅಂದ್ರೆ ಅದು ಅಮೌಂಟ್ ಹಾಕೋದು ಇಂಪಾರ್ಟೆಂಟ್ ಇಲ್ಲ, ಅವರೆಲ್ಲ ಅವ್ರು ಹಂಚ್ಕೋತಾ ಇದ್ರು ಸಾಮಾಜಿಕ ಜಾಲತಾಣದಲ್ಲಿ, ನಂದೊಂದ್ ರೂಪಾಯಿ ಅವ್ರಿಗೆ ಮನೆಯವ್ರಿಗೆ ಇರ್ಲಿ ಅಂತ ಹೇಳ್ಕೊಂಡು ಹೋದಾಗ ತೀವ್ರತೆ ಇದ್ದಾಗ ಪ್ರತಿಭಟನೆಯನ್ನ ಮಾಡ್ತಕ್ಕ ಸಂದರ್ಭದಲ್ಲಿ ಬಹಳಷ್ಟು ದುಷ್ಟ ಶಕ್ತಿಗಳೆಲ್ಲ ಒಂದಾಗಿ ಒಂದು ಏನಪ್ಪಾ ಅಂತಂದ್ರೆ ಕೊಲೆಯನ್ನ ಮಾಡ್ಬೇಕು ಅಂತ ಉದ್ದೇಶವನ್ನ ಇಟ್ಕೊಂಡ್ರು. ಬಹಳಷ್ಟು ಪೊಲೀಸರ ಕಡೆಯಿಂದ ಹೇಳಿಸಿದ್ರು, ಹೋರಾಟ ಕೈ ಬಿಡ್ರಿ, ಬಹಳಷ್ಟು ಕಡೆಯಿಂದ ಹೇಳಿಸಿದ್ರು, ಹಣದ ಆಮಿಷ ಒಡ್ಡಿದ್ರು, ಬೇರೆ ಬೇರೆ ವಿಚಾರಗಳನ್ನ ಮಾಡಿದಾಗ ಕೊನೆಗೆ ಅವ್ರು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಅಂದ್ರೆ ಅಂತಿಮ ಆಯ್ಕೆ ಕೊಲೆನೇ ಮಾಡ್ಬೇಕು ಅಂತಕ್ಕಂಥ ನಿರ್ಮಾಣ ಇಟ್ಕೊಂಡು ಮಾಡಿದ್ರು. ಅದೃಷ್ಟವಶ ಅದು ಯಾವ ಜನ್ಮದ ಪುಣ್ಯ ಗೊತ್ತಿಲ್ಲ, ಅವತ್ತು ಬಂದು ಬಸ್ ಬಂತು, ನಮ್ದು ಅಚಾನಕ್ಕಾಗಿ ಮರ್ಡರ್ ಅಟೆಂಪ್ಟ್ ಆಯ್ತು ಹೊರತು ಮರ್ಡರ್ ಆಗ್ಲಿಲ್ಲ. ಇಷ್ಟು ಘಟನೆ ಆಗಿರ್ತಕ್ಕಂಥದ್ದು.
ಎಷ್ಟು ದಿನ ಆಸ್ಪತ್ರೆಯಲ್ಲಿ ಇರ್ಬೇಕಾಯ್ತು?
ಸುಮಾರು ಒಂದು ಏಳೆಂಟು ಹತ್ತು ದಿನ ಇದ್ದೆ ನಾನು ಆಸ್ಪತ್ರೆಯಲ್ಲಿದ್ದೆ.
ಹ್ಮ್
ಇದ್ದಾಗ ಸಹಜವಾಗಿ ಎಲ್ಲ ಕಡೆ ಎಲ್ಲಾ ರೈತರು, ಮುಖಂಡರು, ನಮ್ಮ ವಕೀಲರ ಸಂಘದವರು, ಎಲ್ಲಾ ವರ್ಗದ ನಾಯಕರು ಸಹಿತ ಪ್ರೊಟೆಸ್ಟ್ ಅನ್ನು ಮಾಡಿದ್ರು, ವಿಚಾರಗಳನ್ನ ಹೇಳಿದ್ರು. ಆ ಒಂದು ಆ ನಾವು ನಿರೀಕ್ಷೆ ಮಾಡ್ಲಿಕ್ಕಿಲ್ಲ, ಯಾಕಂದ್ರೆ ನಾನು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಇಷ್ಟೆಲ್ಲ ಜನ ಬೆಂಬಲ ಸಿಗ್ತಂತ ಮಾಡಿದ್ದಿಲ್ಲ. ಎಲ್ಲರೂ ನಮ್ಮ ಬೆನ್ನಿಗೆ ನಿಂತಿರ್ತಕ್ಕಂಥ ಅವ್ರಿಗೆಲ್ಲರೂ ನಾನು ಕೃತಜ್ಞತೆ ಆಗಿದ್ದೇನೆ, ಆಭಾರಿ ಆಗಿದ್ದೇನೆ ಅಂತೂ ನಾನು ಅವರಲ್ಲಿ ಏನಂತಂದ್ರೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಇದೆಲ್ಲ ಆದ್ಮೇಲೂ ಕೂಡ ಆ ನಾಯಕರ ಬಗ್ಗೆ ನಿಮ್ಗೆ ಈಗ ಈಗ ಏನ್ ಅನ್ಸುತ್ತೆ?
ಅಟ್ಯಾಕ್ ಆಗ್ತಕ್ಕಂಥದ್ದು ನನ್ನ ಒಬ್ಬನ ಮೇಲೆ ಆಗಲ್ಲ. ಬಹಳ ಜನ ತಿಳ್ಕೊಂಡಿರೋದು ನಂದೊಂದು ಉದಾಹರಣೆ ಅಷ್ಟೇ. ಯಾವುದೇ ಕ್ಷೇತ್ರದಲ್ಲಿ ಇವತ್ತಿನ ಯುವ ಜನತೆ ಬದಲಾವಣೆಗೋಸ್ಕರ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ನೀವು ಚುನಾವಣಾ ರಾಜಕೀಯಕ್ಕೋಸ್ಕರ ಹೋದಾಗ ಅಲ್ಲಿ ಪಕ್ಷ ಅಂತ ಬರಲ್ಲ, ಅಲ್ಲಿ ವ್ಯವಸ್ಥೆ ಅಂತ ಬರ್ತದೆ. ಆ ಯಾವ ವ್ಯವಸ್ಥೆ ವಿರುದ್ಧ ಯುವಕರು ರಾಜಕಾರಣ ಮಾಡಕ್ ಹೋಗುತ್ತೋ ಆ ಒಂದು ಷಡ್ಯಂತ್ರವನ್ನ ಎಲ್ಲರೂ ಕೂಡಿ ಆ ಯುವಕರ ಏಳಿಗೆಯನ್ನ ಕುಂಟಿಸ್ಕೊಳಿಸ್ತಾರೆ, ಅವ್ರ ಮೇಲೆ ಪ್ರಕರಣಗಳ ದಾಖಲು ಮಾಡ್ತಾರೆ, ಜೈಲ್ಗೆ ಹಾಕೋ ಪ್ರಯತ್ನ ಮಾಡ್ತಾರೆ, ಹಣದ ಆಮಿಷಗಳನ್ನ ಹೊಡ್ತಾರೆ, ಅಥವಾ ಯಾವ್ದಾರ ಟ್ರ್ಯಾಪ್ ಮಾಡಕ್ ಒದ್ದಾಡ್ತಾರೆ. ಇದು ಎಲ್ಲ ಕಡೆ ನಡ್ಕೊಂಡ್ ಬಂದಿರತಕ್ಕಂತ ಘಟನೆಗಳು. ಅದರಲ್ಲಿ ನಾನು ಒಬ್ಬ ಅಷ್ಟೇ. ಅದು ವಿಚಾರ ಬೆಳಕಿಗೆ ಬಂದಿದೆ ಅಷ್ಟೇ ನನ್ನ ವಿಚಾರ. ನನ್ನಂತ ಅಸಂಖ್ಯಾತ ಯುವಕರು ಎಲ್ಲಾ ವಿಧಾನಸಭಾ ಕ್ಷೇತ್ರದಲ್ಲೂ ಸಿಗ್ತಾರೆ.
ಖಂಡಿತ ಇಲ್ಲ. ಆ ಪ್ರಕರಣವನ್ನ ನೋಡಿದಾಗ ಒಬ್ಬ ಪತ್ರಕರ್ತನಾಗಿ ನನಗನ್ಸಿದ್ದು ಅವತ್ತಿನ ಮಟ್ಟಿಗೆ ಒಂದು ಸಮಾಜ ಕೂಡ ನಿಮ್ಮ ಪರವಾಗಿ ನಿಂತ್ಕೊಳ್ತು. ಒಂದು ಸಮಾಜ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ನಿಮ್ಮ ವಿಚಾರಗಳನ್ನ ಒಪ್ಪುವಂತಹ ಬಹುಪಾಲು ಸಮಾಜಗಳು ಕೂಡ ಯಲ್ಲಪ್ಪ ಹೆಗ್ಡೆಗೆ ಈ ತರ ಆಗ್ಬಾರ್ದಿತ್ತು ಅನ್ನುವಂಥದ್ದು ಅದೊಂದು ಅಭಿಯಾನ ಕೂಡ ನಡೀತು ಸೋಷಿಯಲ್ ಮೀಡಿಯಾದಲ್ಲಿ. ಇದು ಈ ಪ್ರಕರಣ ಓಕೆ. ಮತ್ತೊಂದು, ಯಾಕಂದ್ರೆ ಕಳೆದ ಒಂದು ಎಂಟತ್ತು ವರ್ಷಗಳಲ್ಲಿ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ರು. ಆ ಕಳ್ಳಿಮನಿ ಹೋರಾಟ, ಅದರ ಹಿನ್ನೆಲೆ ಮತ್ತು ಅದರ ತೀವ್ರತೆ ಎಷ್ಟಿತ್ತು?
ಕುರಿಗಾಯಿ ಹೋರಾಟ ಮಾಡಿ
ಯಾಕಂದ್ರೆ ಬಹುಪಾಲು ಜನಕ್ಕೆ ಆ ವಿಚಾರ ಗೊತ್ತಿಲ್ಲ. ಯಾಕಂದ್ರೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಎಲ್ಲವನ್ನು ಹೇಳೋದಿಲ್ಲ. ನಮ್ಮ ಮಾಧ್ಯಮ ಎಲ್ರಿಗೂ ಕೂಡ ಎಲ್ರಿಗೂ ಕೂಡ ಅವಕಾಶಗಳನ್ನ ಕಲ್ಪಿಸಿಕೊಡುತ್ತೆ.
ನಾನು ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾರ್ಥಿ ಪರ ಹೋರಾಟಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ. ಅದ ನಂತರ ಬಂದ ನಂತರ ಈ ಕಾರ್ಮಿಕ ಪರ, ರೈತ ಪರ ವಿಚಾರಗಳು, ಜನಸಾಮಾನ್ಯರಿಗೆ ಯಾರು ತುಳಿತಕ್ಕೊಳಗಾಗಿರ್ತಾರೆ, ಯಾರು ಆ ಯಾವ ವಿಷಯವನ್ನ ಯಾರು ಎತ್ತೋದಿಲ್ಲ, ನಾವು ವಿಭಿನ್ನವಾಗಿರ್ತಕ್ಕಂಥ ವಿಷಯಗಳನ್ನ ಜನರ ಗಮನಕ್ಕೆ ತೆಗೆದುಕೊಂಡು ಹಲವಾರು ವಿಚಾರಗಳನ್ನ ನಾವು ಎತ್ತಿದ್ದೀವಿ. ಆ ಸಹಜವಾಗಿರ್ತಕ್ಕಂಥ ವಿಷಯಗಳನ್ನ ನಮ್ಮ ಜಿಲ್ಲೆಯಲ್ಲಿ ನಾನು ವಿಚಾರಗಳನ್ನ ಮಂಡಿಸಿದ್ದೇನೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೆರೆ ಬಂತು. ನೆರೆ ಸಂದರ್ಭ ಸಂದರ್ಭದಲ್ಲಿ ಎಲ್ಲಾ ರಾಜಕೀಯ ಫಾಲೋವರ್ಸ್ಗಳಿಗೆ ಅನುದಾನಗಳನ್ನು ಕೊಡ್ತಿದ್ರು. ಅವಾಗ ಐದು ಲಕ್ಷ ಅನುದಾನನ ಅದನ್ನ ಕೊಡ್ತಿದ್ರು, ಮನೆ ಬಿದ್ದವರಿಗೆ, ಕಳ್ಕೊಂಡವ್ರಿಗೆ ಐದು ಲಕ್ಷ ಕೊಟ್ಟಾಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾವು ಅದ್ರ ಬ ಹೋರಾಟವನ್ನ ತೀವ್ರತೆಯನ್ನ ಮಾಡಿದಾಗ ಅಂದಿನ ಉಪಮುಖ್ಯಮಂತ್ರಿಗಳು ನಮ್ಮ ಮತಕ್ಷೇತ್ರದ ಶಾಸಕರು ಆಗಿರ್ತಕ್ಕ ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳ ಅವರು ಈ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಪೊಲೀಸರು ಕೇಳಿದ್ರು.
ಹ್ಮ್ ಹೌದು.
ಫಸ್ಟ್ ಕೇಸ್ ರಿಜಿಸ್ಟರ್ ಆಯ್ತು ನಮ್ಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಆದಾಗ ಆ ನಂತರ ಏಳು ಜನನ ನಮ್ಮನ್ನ ಕರ್ಕೊಂಡ್ ಬಂದು ನಮ್ಮೆಲ್ಲ ಹೊಡೆದು ಆಮೇಲೆ ಏನ್ ಮಾಡಿದ್ರು, ನಾವು ಪ್ರತಿರೋಧನ ಒಡ್ಡಿದಾಗ ಐದ್ ಜನ ಆರ್ ಜನನ್ ಬಿಟ್ರು. ನಾನು ಒಬ್ಬನ ಇದನ್ ಮಾಡ್ಕೊಂಡು ನನ್ನ ಜೈಲಿಗೆ ಕೊಟ್ಟಿದ್ರು. ಅವತ್ತೂ ಸಹಿತ ನಮ್ಮ ಎಲ್ಲಾ ವಕೀಲರ ಸಂಘದವರು, ನಮ್ಮ ಮುಖಂಡರೆಲ್ಲ ಪ್ರೊಟೆಸ್ಟ್ ಮಾಡಿದಾಗ ಅವತ್ತಿಂದ ನಮ್ದು ನಮ್ಮನ್ನ ಹತ್ತಿಲಿಕ್ಕೆ ಹತ್ಲಿಕ್ಕೆ ಹತ್ತಿ ತಿಕ್ಲಿಕ್ಕೆ ಪ್ರಯತ್ನಗಳ ಆರಂಭ ಆದವು. ಆ ನಂತರ ಅರಣ್ಯ ಸಕ್ಕರೆ ಕಾರ್ಖಾನೆ ಹೋರಾಟಗಳನ್ನ ಆರಂಭ ಮಾಡಿದ್ವಿ. ಸೀರೀಸ್ ಆಫ್ ಕೇಸಸ್ ನಮ್ಮ ಮೇಲೆ ಬಂತು. ಫೋರ್ ಟ್ವೆಂಟಿ ಕೇಸನ್ನು ಸಹಿತ ಹಾಕಿದ್ರು ನಮ್ಮ ಮೇಲೆ. ಏನೇನ್ ಹಾಕಕ್ ಸಾಧ್ಯ ಆಯ್ತು ಕೇಸ್ಗಳನ್ನ ಹಾಕಿ ಒತ್ತಡವನ್ನು ಹೇರುವಂತ ಪ್ರಯತ್ನ ಮಾಡಿದ್ರು.
ಆ ಫ್ಯಾಕ್ಟರಿ ಹೋರಾಟದಲ್ಲಿ ಸಹಿತ ಆ ಒಂದ್ ವರ್ಷ ಕಾರ್ಖಾನೆ ಪ್ರಾರಂಭ ಆಯ್ತು. ನೆಕ್ಸ್ಟ್ ಅದು ಬೇರೆ ವಿಚಾರಕ್ಕಾಗಿ ಕಾರ್ಖಾನೆ ಬಂದ್ ಆಯ್ತು. ಅದೇ ರೀತಿ ಕುರಿಗಾಯಿ ಮಹಿಳೆ ಮೇಲೆ ಆಗ್ತಕ್ಕಂತ ಈ ದೌರ್ಜನ್ಯಗಳನ್ನು ನೋಡಿದಾಗ ಇದು ಬಹಳ ವಿಷಯ ಬಹಳ ಗಂಭೀರ ಸ್ವರೂಪ ಇರೋದ್ರಿಂದ ಅದಕ್ಕೆ ಹೋಗಿ ನಾವು ಏನ್ ಮಾಡಿದ್ರೆ ರಾಜ್ಯಾದ್ಯಂತ ಒಂದು ಆಂದೋಲನ ಮಾಡಿ ಆ ಕುಟುಂಬಕ್ಕೆ ಸರ್ಕಾರ ಒಂದು ಹದಿನೈದು ಲಕ್ಷ ಮುಖ್ಯಮಂತ್ರಿ ಪರಿಹಾರ ನಿಧಿಯನ್ನ ಕೊಡ್ತು. ಆಮೇಲೆ ವಿವಿಧ ವಿವಿಧ ರಾಜಕಾರಣಿಗಳು ಸಹಿತ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಕೊಡ್ತು. ಎಂ ಟಿ ಬಿ ನಾಗರಾಜ್ ಅವರು ಎರಡು ಲಕ್ಷ ರೂಪಾಯಿಯನ್ನ ಕೊಟ್ರು. ಕೊಟ್ಟು ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಅವರಿಗೆ ಸಂಗ್ರಹ ಅವತ್ತಿನ ಸಂದರ್ಭಕ್ಕಾಯ್ತು. ಒಂದ್ ಕಡೆ ಅವರಿಗೆ ಕುಟುಂಬದ ಆರ್ಥಿಕ ಭದ್ರತೆ ಕೊಡಿಸಿದ್ರು, ಇನ್ನೊಂದು ಕಡೆ ಕುರಿಗಾರರ ಮೇಲೆ ಈ ರೀತಿ ದೌರ್ಜನ್ಯಗಳು ಆಗ್ತಾವೆ ಅಂತಕ್ಕಂಥದ್ದನ್ನ ಎಲ್ಲಾ ರಾಜ್ಯದ ಜನರಿಗೆ ತಿಳಿಸುವಂತ ಒಂದು ಪ್ರಯತ್ನನ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡಿ ಎಲ್ಲ ಸಹೋದರರು ಸಪೋರ್ಟ್ ಮಾಡಿದ್ರು, ಎಲ್ಲ ಹಿರಿಯರು ಸಪೋರ್ಟ್ ಮಾಡಿದ್ರು. ಆ ಒಂದು ವಿಚಾರವನ್ನ ನಾವು ಜನರಿಗೆ ತಿಳಿಸುವಂತ ಪ್ರಯತ್ನ ಮಾಡಿದ್ವಿ.
ಇಲ್ಲ, ನಾನು ಪರ್ಟಿಕ್ಯುಲರ್ ಆಗಿ ಆ ಕುರಿಗಾಹಿ ಹೆಣ್ಣು ಮಗಳಿಗೆ ಆದಂತಹ ಒಂದು ದೌರ್ಜನ್ಯ ಏನಿತ್ತು ಅದರ ಹಿನ್ನೆಲೆ ಮತ್ತು ಅದರ ಆ ಹೋರಾಟದ ನಂತರದ ಪರಿಣಾಮ ಏನಾಯ್ತು ಅಂತ ಪರ್ಟಿಕ್ಯುಲರ್ ಆಗಿ ಆ ಘಟನೆಯನ್ನು ಮಾತ್ರ ನಾವು ವಿವರಿಸೋದಾದ್ರೆ.
ಆ ಘಟನೆ ಎರಡು ವರ್ಷ ಆಯ್ತು. ಆ ಘಟನೆಯನ್ನು ನೋಡಿದಾಗ ಒಂದು ಸತ್ಯ ನಮ್ಗೆ ಅರ್ಥ ಆಗಿದಾಗ ಆ ಒಂದು ವೃತ್ತಿಯನ್ನ ಮಾಡ್ತಕ್ಕಂತ ಏನು ಸಮೂಹ ಇದೆ, ಕುರಿಯನ್ನ ಕಾಯ್ತಕ್ಕಂತ ವೃತ್ತಿಯನ್ನ ಮಾಡ್ತಕ್ಕಂತ ಸಮೂಹ ಇದೆ, ಆ ಸಮೂಹಕ್ಕೆ ಕಾನೂನಿನಿಂದ ರಕ್ಷಣೆ ಇಲ್ಲ. ಮತ್ತೆ ಈ ದೌರ್ಜನ್ಯಗಳ ನಡೀತಾ ಇದ್ದಾಗ ಅವರನ್ನ ಟೇಕ್ ಕೇರ್ ಮಾಡ್ಬೇಕಾಗಿರೋ ಸರ್ಕಾರ ವೈಫಲ್ಯ ಐತೆ, ಯಾರು ಅವ್ರು ಮಾತಾಡ್ಸಂಗೆ ಇಲ್ಲ.
ಹೌದು.
ನಮ್ಗೊಂದೇ ದೌರ್ಜನ್ಯ ಅತ್ಯಾಚಾರಕ್ಕೊಂದೇ ಗೊತ್ತಾಯಿಲ್ಲ. ಅದಾದ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಆಗಿರ್ಬೋದು. ನಮ್ಮ ಬಸವ ಕಲ್ಯಾಣ ತಾಲೂಕಿನಲ್ಲಿ, ಬೀದರ್ ಜಿಲ್ಲೆ ಬಸವ ಕಲ್ಯಾಣ ತಾಲೂಕಿನಲ್ಲಿ ಪ್ರಭು ಮೇತ್ರೆ ಅಂತ ಆತ ಕುರಿ ದೊಡ್ಡಿಯಲ್ಲಿರ್ತಕ್ಕಂಥದನ್ನ ಕದ್ಕೊಂಡು ಹೋಗ್ಲಿಕ್ಕೆ ಬರ್ತಾರೆ. ಆತ ಪ್ರತಿರೋಧ ವ್ಯಕ್ತಪಡಿಸ್ತಾನೆ, ಅವ್ನು ಮರ್ಡರ್ ಮಾಡ್ತಾರೆ, ಆತನ ಕೊಲೆ ಮಾಡಿ ಕುರಿಯನ್ನ ಕದ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಆಮೇಲೆ ಕಳ್ಳತನ ಮಾಡಕ್ ಬಂದವರು ಮಾಡ್ತಾರೆ, ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡ್ತಾರೆ. ಆಮೇಲೆ ಪೊಲೀಸ್ ಸ್ಟೇಷನ್ ಹೋದ್ರೆ ಅವ್ರನ್ನ ಅವ್ರನ್ನ ಮಾತಾಡ್ಸೋರಿಲ್ಲ, ಕೇಸ್ ರಿಜಿಸ್ಟರ್ ಆಗಲ್ಲ. ಏನೋ ಮಾಧ್ಯಮಗಳಲ್ಲಿ ಮತ್ತು ಸುದ್ದಿ ಪ್ರಕಟ ಆದಾಗ ಅದನ್ನ ಸೀರಿಯಸ್ನೆಸ್ ಅನ್ನ ತಿಳ್ಕೊತಾರೆ. ಮತ್ತೆ ಅವರು ಅಲೆಮಾರಿ ಜನಾಂಗ ಆಗಿರೋದ್ರಿಂದ, ಬೆಟ್ಟ ಗುಡ್ಡಗಳಲ್ಲಾಡೋದ್ರಿಂದ ಅವ್ರಿಗೋಸ್ಕರ ಎಲ್ಲೋ ಅವ್ರು ಪಾಪ ತಾಲೂಕು ಆಫೀಸ್ಗೆ ಹೆಂಗ್ ಬರಕಾಗತ್ತೆ, ಜಿಲ್ಲಾ ಆಫೀಸಿಗೆ ಬಂದ್ ಹೆಂಗ್ ಹೋರಾಟ ಮಾಡಕ್ಕಾಗತ್ತೆ?
ಹೌದು.
ಎಲ್ಲೋ ಒಂದ್ ಕಡೆ ಈ ಸಮೂಹಕ್ಕೆ ಬಹಳ ಅನ್ಯಾಯ ಆಗೈತೆ ಅಂತದ್ದು ಒಂದು ಅರ್ಥ ಮಾಡ್ಕೊಳ್ಳಿಕ್ಕೆ, ಒಂದು ಅಧ್ಯಯನ ಮಾಡ್ಲಿಕ್ಕೆ ಒಂದು ಅವಕಾಶ ನಮ್ಗೆ ಅವಾಗ ಸಿಕ್ತು. ಅದೇ ವಿಚಾರನ ಇಟ್ಕೊಂಡು ಮೊನ್ನೆ ನಮ್ಮ ಧಾರವಾಡ ಜಿಲ್ಲೆ ಕಲಘಟಗಿಯಲ್ಲಿ ಬೀರಪ್ಪ ಅಂತಕ್ಕಂತ ಆ ವ್ಯಕ್ತಿ ಏನು ಅರಣ್ಯ ದಂಚಿನಲ್ಲಿ ಮೇಯಿಸ್ತಕ್ಕಂಥ ಸಂದರ್ಭದಲ್ಲಿ ಲಂಚಕ್ಕೆ ಏನ್ ಬೇಡಿಕೆ ಇಟ್ರು, ಆ ಲಂಚಕ್ಕೆ ಬೇಡಿಕೆ ಇಟ್ಟದನ್ನ ಅದು ಸೋಷಿಯಲ್ ಮೀಡಿಯಾದಲ್ಲಿ ಆತ ವಿಡಿಯೋ ಮಾಡಿ ಹಾಕಿದ್ದನ್ನ ಗಮನಿಸಿದಾಗ ಇವರಿಗೆ ದೌರ್ಜನ್ಯ ತಡೆ ಕಾಯ್ದೆ ಸಿಗಬೇಕು, ಫಾರೆಸ್ಟ್ ನಲ್ಲಿ ಅವ್ರಿಗೆ ಮೇಯಿಸ್ಲಿಕ್ಕೆ ಅವಕಾಶ ಕಲ್ಪಿಸಿಕೊಡ್ಬೇಕು.
ಹ್ಮ್
ಯಾಕಂದ್ರೆ ಅವ್ರ ಒಂದು ವೃತ್ತಿ, ಸ್ವತಂತ್ರ ಪೂರ್ವದಿಂದಲೂ ಪ್ರಾಚೀನ ಕಾಲದಲ್ಲೂ ಕುರಿ ಮತ್ತು ದನವನ್ನ ಕಾಯ್ಕೊಂಡು ಬಂದಿರತಕ್ಕಂತ ಒಂದು ವೃತ್ತಿ, ಅವ್ರ ರೈಟ್ಸ್ ಅದು.
ಹೌದು. ಹೌದು.
ಅವರು ಫಾರೆಸ್ಟ್ ಏನಾದ್ರು ಧಕ್ಕೆ ಮಾಡಿದ್ರೆ ನೀವು ಆಕ್ಷನ್ ತಗೊಳ್ರಿ, ಕೇಸ್ ಹಾಕ್ರಿ, ಅದು ನಿಮ್ಮ ಇದು ಕಾನೂನಲ್ಲಿ ತಗೊಳ್ರಿ.
ಹೌದು.
ಮೇಸ್ಲ್ಕೊಂಡು ಹೋಗೋರಿಗೆ ನೀವು ರೈಟ್ಸ್ ಅನ್ನ ಇವತ್ತುವರೆಗೂ ಕೊಟ್ಟಿಲ್ಲ ಅಂತಂದ್ರೆ ಈ ದೇಶದ ಪಶು ಸಂಪತ್ತು ಏನಾಗಬೇಕು, ರಾಜ್ಯದ ಪಶು ಸಂಪತ್ತು ಏನಾಗಬೇಕು?
ಹೌದು.
ಆ ವರ್ಗದ ಜನರ ಪರವಾಗಿ ಯಾರು ಆಲೋಚನೆಯನ್ನ ಮಾಡ್ಲಿಲ್ಲ ನಮ್ಮ ಪ್ರತಿನಿಧಿಗಳು, ನಮ್ಮನ್ನ ಆಡಿರ್ತಕ್ಕಂಥ ಸರ್ಕಾರಗಳು ಮಾಡ್ಲಿಲ್ಲ.
ಹೌದು.
ಯಾಕಂದಾಗ ಸರ್ಕಾರ ಮುಂದೆ ನಾವು ಡಿಮ್ಯಾಂಡ್ ಇಟ್ಟಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಸ್ಪಂದಿಸಿದ್ದಾರೆ. ಅವ್ರ ಗಮನಕ್ಕೆ ಬಹಳ ಸೂಕ್ಷ್ಮವಾಗಿ ನಮ್ಮ ವಿಚಾರನ ಮಂಡಿಸಿದಾಗ ಮಾಧ್ಯಮಗಳ ಮೂಲಕವಾಗಿ ಅಥವಾ ನಮ್ಮ ಹಿರಿಯರ ಮುಖಾಂತರ ಸಂಪರ್ಕ ಮಾಡಿದಾಗ ಬಜೆಟ್ ನಲ್ಲಿ ನಾನು ಇದನ್ನ ಕಾಯ್ದೆ, ದೌರ್ಜನ್ಯ ತಡೆ ಕಾಯ್ದೆಯನ್ನ ಮಾಡ್ತೀನಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಅತಿ ಶೀಘ್ರದಲ್ಲಿ ಆಗ್ಬೇಕು, ಒಂದು ಜನಾಂದೋಲನ ಆಗ್ಬೇಕು ಅಂತ ನಮ್ಮೆಲ್ಲರ ಅಪೇಕ್ಷೆ ಇದೆ. ಆ ರೀತಿ ಎಲ್ಲಾ ಹಿರಿಯರನ್ನ ಭೇಟಿಯಾಗಿದ್ದೀವಿ, ಯುವಕ ಮಿತ್ರರನ್ನ ಸೇರಿಸ್ತಾ ಇದ್ದೀವಿ, ಮತ್ತೆ ಕುರಿಗಾರನ್ನ ಭೇಟಿ ಆಗ್ತೀವಿ. ಭೇಟಿಯಾಗಿ ಹೊಸ ಹೊಸ ಆಲೋಚನೆಗಳು ಇಟ್ಕೊಂಡು ಆ ಕಾಯ್ದೆ ಒಂದು ಸದೃಢವಾದ ಕಾಯ್ದೆ ಇದ್ರೆ ಆ ಒಂದು ವೃತ್ತಿಯನ್ನ ನಾವು ರಕ್ಷಣೆ ಮಾಡಬಹುದು ಅಂತ ನಮ್ಮ ಆಲೋಚನೆ.
ಯಲ್ಲಪ್ಪ ಹೆಗ್ಡೆ ಅವ್ರೆ, ಈ ಕಾಯ್ದೆ ವಿಚಾರವಾಗಿ ಒಂದಷ್ಟು ಆ, ಗೊಂದಲಗಳಿದಾವೆ. ಆದ್ರೆ ನೀವು ಸ್ಪಷ್ಟಪಡಿಸ್ಬೇಕು, ಯಾವ್ದೋ ಒಂದೇ ಒಂದು ಸಮುದಾಯಕ್ಕಷ್ಟೇ ಈ ಕಾಯ್ದೆ ಲಾಭ ತಂದು ಕೊಡೋದಿಲ್ಲ. ಸಮಸ್ತ ಪಶುಪಾಲಕರು ಯಾರಿದ್ದಾರೆ, ಕುರಿಗಾಹಿಗಳು ಯಾರಿದ್ದಾರೆ, ಎಲ್ಲರೂ ಕೂಡ ಇದರಲ್ಲಿ ಲಾಭ ಪಡ್ಕೊಳ್ಳಲ್ವಾ ಈ ಕಾಯ್ದೆಯಿಂದಾಗಿ?
ಈ ಕಾಯ್ದೆಯನ್ನ ನಾವು ದೌರ್ಜನ್ಯ ತಡೆ ಕಾಯ್ದೆಯನ್ನ karnataka ರಾಜ್ಯ ಕುರಿಗಾರರು ಮತ್ತು ಪಶುಪಾಲಕರ ದೌರ್ಜನ್ಯ ತಡೆ ಕಾಯ್ದೆಯನ್ನ ತರೋದ್ರಿಂದ ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ಕುಟುಂಬಗಳು ಪಶುಪಾಲನೆ ಮತ್ತು ಕುರಿಗಾರಿಕೆ, ಈ ಕುರಿ ಕಾಯುವುದು ಪಶುಗ ಪಶುಪಾಲನೆ ಮಾಡ್ತಕ್ಕಂಥದ್ದು ಒಂದು ವೃತ್ತಿ, ಒಂದು ಜಾತಿ ಅಲ್ಲ.
ಎಸ್, ಎಕ್ಸಾಕ್ಟ್
ಜಾತಿಗೂ ಮತ್ತು ವೃತ್ತಿಗೂ ವ್ಯತ್ಯಾಸ ಇದೆ.
ಎಕ್ಸಾಕ್ಟ್
ಈಗ ನಾನು ವಕೀಲ್ಕಿ ಮಾಡ್ತೀನಿ, ನಾನು ಅದೊಂದು ನನ್ನ ವೃತ್ತಿ, ಅದು ನನ್ನ ಜಾತಿ ಅಲ್ಲ.
ಬಂದೆ. ಹೌದು.
ವೈದ್ಯರು ವೈದ್ಯಕೀಯ ವೈದ್ಯರು ವೈದ್ಯರು ಅನ್ನೋದು ಒಂದು ವೃತ್ತಿ, ಅದೇ ಜಾತಿ ಅಲ್ಲ.
ಎಸ್,
ಇಂಜಿನಿಯರಿಂಗ್ ಮಾಡ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ ಇರ್ತಾರೆ, ಸಿವಿಲ್ ಇಂಜಿನಿಯರ್ಸ್ ಇರ್ತಾರೆ, ಅದೊಂದು ವೃತ್ತಿ ಹೊರತು ಅದು ಜಾತಿ ಅಲ್ಲ. ಈ ಕುರಿಗಾರಿಕೆ ಮತ್ತು ಪಶುಪಾಲನೆ ಮಾಡುವ ಒಂದು ವೃತ್ತಿ, ಇದು ಜಾತಿ ಅಲ್ಲ.
ಓಕೆ,
ಆ ವೃತ್ತಿಯನ್ನ ಮಾಡ್ತಕ್ಕಂಥವ್ರು ಎಲ್ಲಾ ಸಮುದಾಯದವರಿದ್ದಾರೆ, ಶೋಷಿತ ಸಮುದಾಯದವರು ಇದ್ದಾರೆ, ಅಹಿಂದ ವರ್ಗದವರು ಇದ್ದಾರೆ, ಎಲ್ಲ ಕಾಯಕ ಜೀವಿಗಳು ಸಹಿತ ಈ ವೃತ್ತಿಯನ್ನ ಮಾಡ್ತಾರೆ. ಆ ಎಲ್ಲಾ ಕಾಯಕ ಸಮುದಾಯಕ್ಕೆ ಒಂದು ಸರ್ಕಾರ ಭದ್ರತೆಯನ್ನ ಕೊಟ್ಟಾರೆ. ಅವರು ಅರಣ್ಯದ ಬೆಟ್ಟ ಗುಡ್ಡಗಳಲ್ಲಿ ಅರಣ್ಯ ಜೊತೆ ಬದುಕಿದವರು ಅವ್ರು, ಬಹಳವರು.
ಹೌದು,
ಇವತ್ತು ನಾವು ಜೀವ ವೈವಿಧ್ಯತೆ ಅಂತ ಕರಿತೀವಿ. ಇವತ್ತು ಅರಣ್ಯಗಳ ಅಭಿವೃದ್ಧಿ ಆಗಬೇಕು ಅಥವಾ ಪಶು ಸಂಪತ್ತು ಮತ್ತು ಅರಣ್ಯ ಸಂಪತ್ತು ಇದ್ದಾಗನೇ ಅದೆಲ್ಲಾನು ಜೊತೆ ಜೊತೆಗೇನು ಹೋಗ್ತವೆ. ಸಮತೋಲನ, ಸಸ್ಟೈನೇಬಲ್ ಏನು ಇದನ್ನ ತರಬೇಕು, ನಾವು ಇಕೋ ಸಿಸ್ಟಮ್ ತರಬೇಕು.
ಎಕೋಸಿಸ್ಟಮ್.
ಆಗ್ಬೇಕಾದ್ರೆ ಎರಡು ಇರಬೇಕು. ಈಗ ಏನಾಗಿದೆ, ಕೆಲವು ಜನ ಏನ್ ಮಾಡಿದ್ದಾರೆ, ಆ ಬೇರೆ ಬೇರೆ ವಿಚಾರಗಳನ್ನ ಮುನ್ನೆಲೆಗೆ ತಂದ್ಬಿಟ್ಟು ಈ ವರ್ಗವನ್ನ ತಳ್ಳಿಬಿಟ್ಟಿದ್ದಾರೆ. ಈಗ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತಾರು ವರ್ಷ ಆಯ್ತು ಅಂದ್ರೆ ಅವ್ರ ಮೂಲ ಹಕ್ಕಿಗೆ ನೀವು ಚ್ಯುತಿ ತರ್ಲಿಲ್ವಾ?
ಹೌದು,
ಮೂಲಭೂತ ಹಕ್ಕುಗಳಿಲ್ವಾ ಅವ್ರಿಗೆ? ಮೇಯಿಸಬಾರ್ದ ಅವರು? ಇದನ್ನ ಯಾರು ಜನಪ್ರತಿನಿಧಿಗಳು ಆಲೋಚನೆ ಮಾಡ್ಲಿಲ್ಲ. ಆದ್ರೆ ಸರ್ಕಾರ ಗಂಭೀರವಾಗಿ ಗಮನಿಸಿದೆ, ಅವ್ರ ಹಕ್ಕೊತ್ತಾಯಿಗೆ ನಾವೆಲ್ಲರೂ ಶ್ರಮಿಸೋಣ ಅಂತ ಅಂತಕ್ಕಂಥ ವಿಚಾರ ಹೇಳ್ತೀವಿ.
ಹೋರಾಟಗಾರರಿದ್ರೆ ಮತ್ತೆ ಸಣ್ಣವರಿದೆ. ಆ ಕನಸುಗಳು ಏನಿದಾವೆ ನಿಮ್ಗೆ ಈ ಹೋರಾಟದ ಹಾದಿಯಲ್ಲಿ? ಅಥವಾ ಈಗ ನೋಡಿ ಚುನಾವಣೆಯಲ್ಲಿ ಸ್ಪರ್ಧೆ ಕೂಡ ಮಾಡಿದ್ರಿ, ಮುಂದಿನ ದಿನಮಾನಗಳಲ್ಲಿ ಬೇರೆಯದ್ದೇ ಆದಂತಹ ಕನಸುಗಳು ಅಥವಾ ಈ ತರದ್ ನಾವು ಮಾಡ್ಬೇಕು, ಸಮಾಜಕ್ಕೆ ಈ ತರದ್ರಿಂದ ಒಳ್ಳೇದಾಗತ್ತೆ, ಏನಿದೆ ಪ್ಲಾನ್ ನಿಮ್ಮ ಹತ್ರ?
ಏನಾಗಿದೆ ಅಂತಂದ್ರೆ, ಬಹಳಷ್ಟು ಜನ ಯುವಕರು ತಿಳ್ಕೊಂಡಿರ್ತಕ್ಕಂಥದ್ದೇನಂತಂದ್ರೆ, ನಾವು ಬೇರೆ ಬೇರೆ ವೃತ್ತಿಯನ್ನ ಆಯ್ಕೆ ಮಾಡ್ಕೋತೀವಿ. ಆದ್ರೆ ಸಮಗ್ರ ಬದಲಾವಣೆ ಈ ರಾಜಕೀಯ ವ್ಯವಸ್ಥೆಯಿಂದ ಮಾತ್ರ ಬದಲಾವಣೆ ಸಾಧ್ಯ.
ಎಕ್ಸಾಕ್ಟ್ಲಿ.
ಒಂದು ನಾಡನ್ನ ಬದಲಾ ನಾಡಿನಲ್ಲಿರ್ತಕ್ಕಂಥ ಕೆಲವು ವ್ಯವಸ್ಥೆಗಳನ್ನ ಬದಲಾವಣೆ ಮಾಡ್ಬೇಕಾದ್ರೆ ರಾಜಕೀಯ ಅಧಿಕಾರವನ್ನ ಪಡಿಬೇಕು. ರಾಜಕೀಯ ಅಧಿಕಾರ ಸುಮ್ಮನೆ ಸಿಗೋದಿಲ್ಲ. ಬಹಳ ಜನ ತಿಳ್ಕೊಂಡ್ಬಿಟ್ಟಿದ್ದಾರೆ ರಾಜಕೀಯ ಅಧಿಕಾರ ಎಲ್ಲರೂ ಕನಸಿದೆ, ನಾ ಎಂ ಎಲ್ ಎ ಆದ್ರೆ ಹಂಗ್ ಮಾಡ್ತೀನಿ ಹಂಗಲ್ಲ. ನಾವು ಚಳುವಳಿಗಳನ್ನ, ಹೋರಾಟಗಳನ್ನ ರೂಪಿಸಿ ಜನಾಭಿಪ್ರಾಯನ ಮೂಡಿ ಜನಪರವಾಗಿದ್ದ ಚಿಂತನೆಗಳನ್ನ ಸಮಾಜಕ್ಕೆ ಬಿತ್ತಿ ಅದರ ಮೂಲಕವಾಗಿ ತಮ್ಮ ಆಲೋಚನೆಗಳನ್ನ ಸರ್ಕಾರದಲ್ಲಿ ಅಧಿಕಾರ ಹಿಡಿದಾಗ ಅದನ್ನ ಬದಲಾವಣೆಯನ್ನ ಮಾಡಬೇಕಾಗಿದೆ. ಈಗ ನಮ್ಮ ಯುವಕರು ಬರಬೇಕು. ಸಮಾಜವಾದ ಸಿದ್ಧಾಂತ ಇವತ್ತು ನಶಿಸಿ ಹೋಗ್ತಾ ಇದೆ. ಇವತ್ತು ದುಡ್ಡಿದ್ದವರೇ ರಾಜಕಾರಣಕ್ಕೆ ಬರ್ತಾ ಇದ್ದಾರೆ. ಇವತ್ತು ಚುನಾವಣೆ ವ್ಯವಸ್ಥೆ ಭ್ರಷ್ಟ ವ್ಯವಸ್ಥೆ ಆಗಿದೆ. ಇವತ್ತು ಒಂದ್ ನಲವತ್ತೈವತ್ತು ಕೋಟಿ ಇಲ್ಲಾರ್ದೆ ಯಾವ ಎಂ ಎಲ್ ಎ ಆಗ್ತಾ ಇಲ್ಲ. ಇವತ್ತು ಕನಿಷ್ಠ ನಲವತ್ತರಿಂದ ಐವತ್ತು ಕೋಟಿ ಖರ್ಚು ಮಾಡಬೇಕಾಗಿದೆ ಇವತ್ತು. ಆ ರೀತಿ ವ್ಯವಸ್ಥೆಯನ್ನ ಬದಲಾವಣೆಯನ್ನ ಇವತ್ತು ಇಂಟರ್ನೆಟ್ ಯುಗದಲ್ಲಿ ಬದಲು ನಾವು ಬದಲು ಮಾಡಕ್ ಆಗ್ತಾ ಇಲ್ಲ.
ಹೌದು
ಇವತ್ತು ಸಾಮಾಜಿಕ ಜಾಲತಾಣ ಆಗಿರ್ಬೋದು, ಟ್ವಿಟರ್ ಯುಗ, ಫೇಸ್ಬುಕ್ ಯುಗ, ಇನ್ಸ್ಟಾಗ್ರಾಮ್ ಯುಗದಲ್ಲಿ ಇವತ್ತು ಕತೆಗಳನ್ನ ಹೇಳ್ತೀವಿ, ಭಾಷಣಗಳನ್ನ ಮಾಡ್ತೀವಿ, ಎಲ್ಲಾ ಆಲೋಚನೆಗಳನ್ನ ಹೇಳ್ತೀವಿ. ಆದ್ರೆ ರಾಜಕೀಯ ವ್ಯವಸ್ಥೆಯನ್ನ ಬದಲಾವಣೆ ಮಾಡಕ್ ಆಗ್ತಾ ಇಲ್ಲ. ಯಾಕೆ ನಾವು ಅದನ್ನ ಧನಾತ್ಮಕವಾಗಿ ಚಿಂತನೆ ಮಾಡಿ ಒಳ್ಳೆ ಆಲೋಚನೆ ಇದ್ದವ್ರು ಯಾಕೆ ಬರಬಾರ್ದು? ಯಾಕೆ ರಾಜಕಾರಣಿಗಳು ಮಕ್ಕಳೇ ರಾಜಕಾರಣಕ್ಕೆ ಬರಬೇಕು?
ಹೌದು
ಮತ್ತೆಲ್ಲ ಕಾನ್ಸ್ಟಿಟ್ಯೂನ್ಸಿ ನೋಡ್ಕೊಳ್ಳಿ, ಕೆಲವೇ ಕುಟುಂಬಗಳು ನಮ್ನ ಆಳ್ತಾ ಇದೆ. ಪಕ್ಷಾತೀತವಾಗಿ ಹೇಳ್ತಾ ಇದ್ದೀನಿ ನಾನು ನಿಮ್ಗೆ.
ಹ್ಮ್ ಹ್ಮ್ ಹೌದು
ಈ Congress, B J P, J D S ಎಲ್ಲ ಅವೆಲ್ಲಗಳನ್ನ ಕೂಡಿದ ಕೆಲವೇ ಕೆಲವು ಕುಟುಂಬಗಳು ನಮ್ಮನ್ನ ಆಳ್ತಾ ಇದ್ದಾವೆ.
ಎಸ್
ಕೆಲವೇ ಕೆಲವು ಕುಟುಂಬದ ಮಕ್ಕಳೇ ಅವರು ಮುಂದಿನ ವಾರಸುದಾರರು ಅಂತ ಬಿಂಬಿಸ್ತಾ ಇದ್ದಾರೆ. ಯಾಕೆ ಒಬ್ಬ ಸಾಮಾನ್ಯ ವ್ಯಕ್ತಿಗಳು ಸಹಿತ ಆಗ್ಬಾರ್ದ?
ಹೌದು
ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಸಾಮಾನ್ಯ ವರ್ಗದಿಂದ ಬಂದಿಲ್ವಾ? ಇವತ್ತು ಯಡಿಯೂರಪ್ಪನವರು ಇರ್ಬೋದು, ದೇವೇಗೌಡರು ಇರ್ಬೋದು, siddaramaiah ಇರ್ಬೋದು, ಎಲ್ಲರೂ ಸಹಿತ ಹೋರಾಟದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು. ಆದ್ರೆ ಇಂಥ ನಾಯಕರು ಬೇಕು, ಪಕ್ಷಾತೀತವಾಗಿ ಬೇಕು. ಅದು ಹೋರಾಟ ಚಳವಳಿ ಮುಖಾಂತರವಾಗಿ ಈ ರಾಜ್ಯದ ಚುಕ್ಕಾಣಿ ನೀಡಬೇಕು. ಆದ್ರೆ ಬಹುತೇಕರು ಇವತ್ತು ರಿಯಲ್ ಎಸ್ಟೇಟ್ ಹೋಗ್ಬಿಟ್ಟಿದೆ, ಕಾರ್ಪೊರೇಟ್ ಸೆಕ್ಟರ್ ಬಂದಿದೆ. ಇವತ್ತು ಯಾರು ಎಂ ಎಲ್ ಎ ಇದಾರೆ karnataka ವಿಧಾನಸಭೆಯಲ್ಲಿ ತೆಗಿರಿ, ಅವರೆಲ್ಲರೂ ಬ್ಯಾಂಕ್ ಅದಾವ, ಅವರೆಲ್ಲರೂ ಶಿಕ್ಷಣ ಸಂಸ್ಥೆಗಳದಾವ, ಎಲ್ಲರೂ ಕಾರ್ಪೊರೇಟ್ ಕಂಪನಿಗಳದಾವ. ಆ ಕಂಪನಿಗಳ ಓನರ್ಗಳು ವಿಧಾನಸೌಧದಲ್ಲಿದ್ದಾರೆ. ಏನ್ ಉಳಿತು ವ್ಯವಸ್ಥೆ? ಈ ವ್ಯವಸ್ಥೆ ಬದಲಾವಣೆ ಮಾಡಬೇಕು ಅಂತಂದ್ರೆ ಕಾರ್ಪೊರೇಟರ್ ಎಲ್ಲರೂ ವಿಧಾನಸೌಧಕ್ಕೆ ಬಂದ್ರೆ ಜನಪರ ಚಿಂತನೆಗಳು ಹೆಂಗ ಆರಂಭ ಆಗ್ತವೆ? ಅದು ಆಗೋದಿಲ್ಲ ಅಂತಕ್ಕಂಥದ್ದಕ್ಕಾಗಿ ಇದನ್ನು ಬದಲಾವಣೆ ಮಾಡಕ್ಕೆ ರಾಜ್ಯದಲ್ಲಿ ಒಂದು ತಂಡ ಕಟ್ಕೋಬೇಕು, ಒಳ್ಳೆ ಆಲೋಚನೆಗಳು ಇಟ್ಕೋಬೇಕು. ಮುಖ್ಯವಾಗಿ ನನ್ನ ಉದ್ದೇಶ ತಮ್ಮ ಮುಂದೆ ಹೇಳ್ಬೇಕಂದ್ರೆ, ರಾಜ್ಯಕ್ಕೆ ಏನು ಸ್ವತಂತ್ರ ನಮ್ಗೆ ಸಿಕ್ಬಿಡ್ತದೆ, ಸಿಕ್ಕಾದ್ಮೇಲೆ ಕೇಂದ್ರ ಪಟ್ಟಿ, ಸಮವರ್ತಿ ಪಟ್ಟಿ, ರಾಜ್ಯ ಪಟ್ಟಿ ಅಂತ ಮಾಡಿದ ಸಂದರ್ಭದಲ್ಲಿ ಇದು ಒಕ್ಕೂಟ ವ್ಯವಸ್ಥೆಯಲ್ಲಿ ಇರ್ತೀವಿ.
ಎಸ್
ರಾಜ್ಯ ತನ್ನದೇ ಆಗಿರ್ತಕ್ಕಂಥ ಹಕ್ಕನ್ನು ಹೊಂದಿರತಕ್ಕಂಥದ್ದು. ಆದ್ರೆ ಇವತ್ತಿನ ದಿನ ಕಾಲಘಟ್ಟಕ್ಕೆ ವಿಚಾರ ಮಾಡಿದಾಗ ಎಲ್ಲಾನು ಸೆಂಟ್ರಲೈಸ್ ಆಗಿದೆ.
ಎಸ್
ಇವತ್ತು ರಾಜ್ಯ ಬಹಳ ಜನ ತಿಳ್ಕೊಂಡಿದ್ದಾರೆ ಎಂ ಎಲ್ ಆದ್ರೆ ಏನೋ ಮಾಡಿಬಿಡ್ತೀನಿ, ಏನು ಮಾಡಕ್ಕಾಗಲ್ಲ. ಅದು ಮುನ್ಸಿಪಾಲಿಟಿ ಚೇಂಬರ್ ಆಗೈತಿ ವಿಧಾನಸೌಧ ಅನ್ನೋದು. ಯಾಕಾಗತ್ತಂದ್ರೆ ನಮ್ಮ ಶೈಕ್ಷಣಿಕ ವ್ಯವಸ್ಥೆ ಬಗ್ಗೆ, ನಮ್ಮ ಆರ್ಥಿಕ ನೀತಿ ಬಗ್ಗೆ, ನಮ್ಮ ಆರೋಗ್ಯದ ನೀತಿ ಬಗ್ಗೆ, ಕೃಷಿ ನೀತಿ ಬಗ್ಗೆ ಎಲ್ಲರೂ ಅವರೇ ಪಾಲಿಸಿ ಮಾಡ್ತಾರೆ.
ಹೌದು
ಕೇಂದ್ರ ಸರ್ಕಾರವೇ ಕುತ್ಕೊಂಡು ಪಾಲಿಸಿ ಮಾಡ್ತಾರೆ. ಇವತ್ತು ಟ್ಯಾಕ್ಸ್ ಬಗ್ಗೆ ಎಲ್ಲ ಕಡೆ ಚರ್ಚೆ ಆಗ್ತದೆ, ನಮ್ಮ ಹಕ್ಕು ನಮ್ಮ ತೆರಿಗೆ ಅಂತೆಲ್ಲ ಚರ್ಚೆ ಆಗ್ತಾ ಇದೆ.
ಹೌದು
ಮತ್ತೆ ಎಲ್ಲಾನು ಮಾಡಿದ್ರೆ ನಾವೆಲ್ಲ ಹೋಗ್ಬೇಕ? ರಾಜ್ಯದ ನಮ್ಮ ಹಕ್ಕುಗಳೇನು? ಒಕ್ಕೂಟ ವ್ಯವಸ್ಥೆ ಒಳಗೆ ನಾವ್ ಇರಬೇಕು ಅಂತಂದ್ರೆ ಒಕ್ಕೂಟ ವ್ಯವಸ್ಥೆಯಲ್ಲಿ ನಮ್ಗೆ ಏನ್ ಆಗ್ತಾ ಇದೆ? ಯಾವ ಈಗ ನಾನು ಎಂ ಎಲ್ ಎ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಪಾಲಿಸಿ ಮಾಡ್ಬೇಕು ವಿಧಾನಸೌಧಕ್ಕೆ. ಪಾಲಿಸಿ ಮಾಡಕ್ಕೆ ಬಿಡ್ತಾ ಇಲ್ಲಲ್ಲ ನಮ್ಮನ್ನ. ಎಂ ಪಿ ಇವತ್ತು ಎಂ ಪಿ ಎಲೆಕ್ಷನ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ ಏನಂತಂದ್ರೆ, ಇವತ್ತು ಕಾಂಗ್ರೆಸ್ ಇರ್ಲಿ bjp ಇರ್ಲಿ, ಮೂಕ ಪ್ರೇಕ್ಷಕರಿಗೆ ಟಿಕೆಟ್ ಕೊಡೋದವ್ರು ಪ್ರಶ್ನೆ ಮಾಡಬಾರ್ದು. ಪ್ರಶ್ನೆ ಮಾಡ್ಲವ್ರೆ ಇವತ್ತು ಲೋಕಸಭೆಯಲ್ಲಿ ಗೆಲ್ತಾರೆ, ಅವರೇ ನಿಲ್ತಾರೆ. ಯಾಕೆ ಅಂದ್ರೆ ಉತ್ತರ ಭಾರತೀಯರು ಅವ್ರನ್ನ ಪಾಲಿಸಿ, ಅವೆಲ್ಲ ಪಕ್ಷಗಳು ಅಷ್ಟೇ, ಕಾಂಗ್ರೆಸ್ ಆಗಲಿ bjp ಆಗಲಿ, ಅಲ್ಲಿ ಉತ್ತರ ಭಾರತದಲ್ಲಿ ಕುತ್ಕೊಂಡು ಮಾಡ್ತಾರೆ. ಅವು ಆಯ್ಕೆಗಳು ಮಾಡಕ್ಕ ಸಂದರ್ಭದಲ್ಲಿ ಮೂಕ ಪ್ರೇಕ್ಷಕರು ಯಾರ್ಯಾರು ಲಿಸ್ಟ್ ಮಾಡ್ತಾರೆ, ಆ ಮೂಕ ಪ್ರೇಕ್ಷಕರಿಗೆ ಕೊಡ್ತಾರೆ, ನಾವು ಅವ್ರಿಗೆ ಓಟ್ ಹಾಕ್ತೀವಿ. ಆದ್ರೆ ಕೇರಳ, ತಮಿಳುನಾಡು, ಆಂಧ್ರಗಳನ್ನ ಮೆಚ್ಚಬೇಕಲ್ಲ.
ಹೌದು.
ಈ karnatakaದಲ್ಲಿ ಸಹಿತ ಕೆಲವು ರಾಜಕೀಯ ವ್ಯವಸ್ಥೆ ಬದಲಾವಣೆ ಆಗ್ಬೇಕಂತ ನಮ್ದೊಂದು ವಿಷನ್ ಇದೆ.
ಈಗ ನೀವು ನಾವು ಒಂದು ತಂಡ ಕಟ್ಟಬೇಕು ಅಂತ ಹೇಳಿದ್ರೆ ನಿಮ್ಮ ತಂಡಕ್ಕೆ ಯಾರು ಸ್ಫೂರ್ತಿಯಾಗಿರ್ಬೇಕು, ಯಾರ ವಿಚಾರಗಳು ಪ್ರೇರಣೆ ಆಗಿರ್ಬೇಕು?
ನಮ್ಮ ವಿಚಾರಕ್ಕೆ ಬಸವಣ್ಣವರ ಪ್ರೇರಣೆ. ಬಸವಣ್ಣವರಂತ ಇದ್ರೆ ಇಡೀ ವ್ಯವಸ್ಥೆ ಹನ್ನೆರಡನೇ ಶತಮಾನದಲ್ಲಿ ಹೇಳ್ಬಿಟ್ಟಿದ್ದಾರೆ, ಅನುಭವ ಮಂಟಪದ ಮುಖಾಂತರ ವಿಚಾರಗಳನ್ನ ಹೇಳ್ಬಿಟ್ಟಿದ್ದಾರೆ. ಎಲ್ಲ ಕಾಯಕ ಜೀವಗಳಿಗೆ ಹೆಂಗಿರಬೇಕು ಅನ್ನೋದು ಕಲಿಸ್ಕೊಟ್ಟಿದೆ ಬಸವಣ್ಣವರು. ಬಸವಣ್ಣವ್ರಿಗಿಂತ ದೊಡ್ಡ ಐಕಾನ್ ನಮ್ಗೆ ಯಾರು ಇಲ್ಲ. ಒಂದು ಸಾಂಸ್ಕೃತಿಕ ನಾಯಕಾಗಿ ನಮ್ಮ ಸರ್ಕಾರ ಘೋಷಣೆ ಮಾಡಿದೆ ಒಂದು ಕಡೆ ಅಂತಂದ್ರೆ, ಇನ್ನೊಂದು ರಾಜ್ಯದ ವ್ಯವಸ್ಥೆ ಬಂದಾಗ ನಮ್ಮ ಬಾದಾಮಿ ಚಾಲುಕ್ಯರಿಗಿಂತ ದೊಡ್ಡ ಉದಾಹರಣೆ ಬೇಕಾ? ಅದಕ್ಕಿಂತ ದೊಡ್ಡ ಉದಾಹರಣೆಗಳಿಲ್ಲ. ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ನಮ್ಮ ನಾಡಲ್ಲಿ ಇರ್ತಕ್ಕಂಥ, ಇಡೀ ದಕ್ಷಿಣ ಭಾರತವನ್ನ ದಕ್ಷಿಣ ಭಾರತವನ್ನೇ ಮಾಡಿರ್ತಕ್ಕಂಥ ಬಾದಾಮಿ ಚಾಲುಕ್ಯರು, ಇಮ್ಮಡಿ ಪುಲಕೇಶಿ, ಈ ರೀತಿಯಾಗಿ ನಮ್ಮ ಹಕ್ಕು ಬುಕ್ಕರು. ಯಾಕೆ ಇವ್ರನ್ನ ನಾವು ಒಂದು ಸಾಮ್ರಾಜ್ಯ ಕಟ್ಟಲಿಕ್ಕೆ, ಒಂದು ವ್ಯವಸ್ಥೆ ಕಟ್ಟಲಿಕ್ಕೆ ಯಾಕೆ ನಾವು ಬಳಕೆ ಮಾಡ್ಕೋಬಾರ್ದು? ಸಾಮಾಜಿಕ ವ್ಯವಸ್ಥೆ ಬದಲಾವಣೆ ಮಾಡ್ಲಿಕ್ಕೆ ಬಸವಣ್ಣವ್ರನ್ನ ಯಾಕೆ ಐಕಾನ್ ಆಗಿ ತಗೋಬಾರ್ದು? ಇವರನ್ನ ಐಕಾನ್ ಆಗಿ ತಗೊಂಡು ನಾವು ನಮ್ಮ ಪ್ರಾದೇಶಿಕವಾಗಿ ನಾವು ಗಟ್ಟಿ ಇರಬೇಕು. ಇವತ್ತು ಪ್ರಾದೇಶಿಕತೆ ಅಂತಕ್ಕಂಥದ್ದು ಕನ್ನಡಿಗರಲ್ಲಿ ಎಲ್ಲೋ ಒಂದ್ ಕಡೆ ಕುಸಿತಾ ಇದೆ. ಅದು ಕುಸಿಬಾರ್ದು, ಸ್ವಾಭಿಮಾನ ಇರಬೇಕು. ಅವರಲ್ಲಿ ಪ್ರಾದೇಶಿಕತೆಯ ನೆಲಮೂಲದ ಸಂಸ್ಕೃತಿ ಉಳಿಬೇಕು, ಯಾರದೇ ಗುಲಾಮರಾಗಬಾರ್ದು. ಇವತ್ತು ನಾವು ಬಸವಣ್ಣವ್ರನ್ನ ಮರ್ತಿದೀವಿ, ಕನಕದಾಸರನ್ನ ಮರ್ತಿದೀವಿ, ಇಲ್ಲಿರ್ತಕ್ಕಂಥ ಆ ಅಂಬೇಡ್ಕರ್ ವಿಚಾರಧಾರೆಗಳನ್ನ ಮರ್ತಿದೀವಿ, ಆ ಎಲ್ಲಾ ಮಹಾನುಭಾವರು, ಸಂತರು, ಶರಣರು ವಿಚಾರಗಳನ್ನ ಮರ್ತಿರೋದಕ್ಕಾಗಿ ಇವತ್ತು ಉತ್ತರ ಭಾರತೀಯರು ನಮ್ಗ ಯಾವ ಶಲ್ಯ ಹಾಕ್ತಾರೋ ಆ ಶಲ್ಯ ಹಾಕೋತೀವಿ, ಯಾವ ಡೊಳ್ಳು ಕುಣಿ ಕುಣಿಸ್ತಾರೋ ಆ ಕುಣಿತೀವಿ, ಅವ್ರು ಹೇಳಿದಂಗ ನಾಟಕ ಮಾಡ್ಕೊಂಡು ಹೊಂಟಿದೀವಿ.
ಎಕ್ಸಾಕ್ಟ್ಲಿ.
ಇವತ್ತಿನ ಹೊಸ ಜನರೇಷನ್ ನಾವೇನು ಹೇಳ್ತಾ ಇಲ್ಲ. ನಾವೇನ್ ಹೇಳ್ಬೇಕಂದ್ರೆ ನಮ್ಮ ನೆಲಮೂಲ ಸಂಸ್ಕೃತಿ ಬಗ್ಗೆ ಹೇಳಿ ನಮ್ಮತನದಿಂದ, ನಮ್ಮ ವಿಚಾರಧಾರೆಯಿಂದ, ಸ್ವಾಭಿಮಾನದಿಂದ ವ್ಯವಸ್ಥೆ ಕಟ್ಬೇಕಾಗತ್ತೆ. ಇಲ್ಲ ಆದ್ರೆ ನಮ್ಮನ್ನ ಪರಕೀಯರು ಬಂದ ಆಳ್ತಾರೆ.
ನಿಮ್ಮ ಟೀಮ್ಗೆ ಬರ್ಬೇಕಾದಂತ ಅವ್ರಿಗಿರ್ಬೇಕಾದಂತ ಅರ್ಹತೆಗಳೇನು?
ಅರ್ಹತೆಗಳನ್ನ ನಾವು ಇದೇ ರೀತಿ ಇರ್ಬೇಕಂತಿಲ್ಲ. ಒಂದು ಅಂತಂದ್ರೆ ಅವರಿಗೆ ಸ್ವಾಭಿಮಾನ ಇರಬೇಕು, ಮತ್ತೆ ಗುರಿ ಇರಬೇಕು, ಸ್ಪಷ್ಟತೆ ಇರಬೇಕು, ಸ್ಥಿರತೆ ಇರಬೇಕು. ನಾವು ನಮ್ಮ ನೆಲ ಜಲ ಭಾಷೆ ಬಗ್ಗೆ ಅಭಿಮಾನ ಇರಬೇಕು. ಇದ್ದಾಗ ನಾವೆಲ್ಲರೂ ಕೊಡ್ಕೊಂಡು ನಾವು ಈ ವ್ಯವಸ್ಥೆನ ಕಟ್ಬೇಕು. ಸಾಕಷ್ಟು ಇದೆ karnatakaದಲ್ಲಿ ಈಗಾಗಲೇ ಬೇರೆ ಬೇರೆ ವಿಚಾರದಲ್ಲಿ ಯುವಕರ ತಂಡ ಇದೆ. ಅದು ಈಗ ಗೊತ್ತಾಗಲ್ಲ, ಇನ್ನೊಂದು ವರ್ಷ ಎರಡು ವರ್ಷ ಬಿಟ್ಟಾದ್ಮೇಲೆ ಆ ಯುವಕರ ತಂಡ ತಮ್ಮದೇ ಆಗಿರ್ತಕ್ಕಂಥ ವಿಚಾರಗಳನ್ನ ಈ ರಾಜ್ಯದ ಜನರ ಮುಂದೆ ಮಂಡನೆ ಮಾಡ್ತಾರೆ. ಯಾಕಂದ್ರೆ ಎಲ್ಲಾ ಕ್ಷೇತ್ರಗಳು ಬದಲಾವಣೆ ಆಗ್ತಾ ಇದಾವೆ. ಇವತ್ತು ಎಲ್ಲಾ ಕ್ಷೇತ್ರಗಳು ಬದಲಾವಣೆ ಆಗ್ತವೆ. ರಾಜಕೀಯ ಕ್ಷೇತ್ರ ಒಂಚೂರು ಬದಲಾವಣೆ ಆಗ್ತಾ ಇಲ್ಲ, ಟೈಮ್ ತಗೋತದ. ಯಾಕಂದ್ರೆ ಅವ್ರು ಕಂಟ್ರೋಲ್ ಮಾಡ್ತಾ ಇದಾರೆ ಅನ್ನೋದ್ರಿಂದ ಟೈಮ್ ತಗೋತದ. ಅದು ಸಹಿತ ಕೆಲವು ಯುವಕರು, ಬಹಳಷ್ಟು ಜನ ಏನ್ ಬೇಕಾಗಿಲ್ಲ, ಎಲ್ಲಾ ಸಮುದಾಯಗಳಿಂದ ಒಂದ್ ಐದರಿಂದ ಹತ್ತು ಜನ ಯುವಕರು ರೆಡಿ ಆಗ್ಬಿಟ್ರೆ ಇವರೆಲ್ಲರೂ ಸ್ವಿಚ್ ಆಫ್. ಯಾಕೆ ಅಂತಂದ್ರೆ ಇರ್ತಕ್ಕಂಥ ನಾಯಕರ ಮಕ್ಕಳು ಏನು ಇಲ್ಲ, ಅವ್ರನ್ನ ಹೆಂಗ್ ಎದುರಿಸ್ಬೇಕಂತಕ್ಕಂಥ ಬೇಸಿಕ್ ನಾಲೆಜ್ ಅನ್ನ ನಮ್ಮ ಯುವಕರು ಮಾಡ್ಬೇಕು.
ನಮ್ ಕಾಂಪಿಟೇಷನ್ ಇರ್ತಕ್ಕಂಥ ರಾಜಕಾರಣಿಗಳು ಯಾರು ಅಲ್ಲ, ಅವ್ರ ಮಕ್ಕಳೇ ನಮ್ಮ ಮುಂದಿಂದ ಈಗ ಇರ್ತಕ್ಕಂಥವ್ರು. ಇನ್ನ ಐದರಿಂದ ಹತ್ತು ವರ್ಷಕ್ಕೆ ಹೋದ್ರೆ ಅವ್ರ ಮಕ್ಕಳೇ ಬಂದ್ಬಿಡ್ತಾರೆ ಎಲ್ಲ ಕಡೆ. ಅವರೆಲ್ಲ ನೋಡ್ಬೇಕು ಈಗ. ಈಗ ಅವ್ರಿಗೆಲ್ಲ ಇಪ್ಪತ್ತೈದು ಮೂವತ್ತರ ಅಣ್ಣ ಬಾಂಡು ಅಕ್ಕ ಬಾಂಡು ಆಗ್ಬಿಟ್ಟಾರೆ ಈಗ ಅವರೆಲ್ಲ. ಎಲ್ಲ ಕ್ಷೇತ್ರದಲ್ಲಿ ಇದೇ ವ್ಯವಸ್ಥೆ ಇರೋದ್ರಿಂದ ಬದಲಾವಣೆ ಆಗ್ಬೇಕು ಅನ್ನೋದು ನಮ್ದು ಆ ಇದು ವ್ಯವಸ್ಥೆ. ಅಂದ್ರೆ ಪ್ರಜಾಪ್ರಭುತ್ವ ಯಾಕೆ ಅಂಬೇಡ್ಕರ್ ಅದನ್ನೇ ಹೇಳಿದ್ರ, ಇದು ನಮ್ಮ ವಿಚಾರ.
ಓಕೆ ಯಲ್ಲಪ್ಪ ಗೌಡ್ರೆ, ಒಂದು ಸಾಮಾಜಿಕ ನ್ಯಾಯದ ಬದ್ಧತೆಗೋಸ್ಕರ ಒಂದು ದಂಡು ಕಟ್ಟಬೇಕು ಅಂತಿದ್ದೀರಿ. ನಿಮ್ಮ ಜೊತೆ ಸಾಕಷ್ಟು ಯಲ್ಲಪ್ಪ ಹೆಗ್ಗಡೆಗಳು ಬಂದ್ ಸೇರ್ಕೊಂಡ್ಲಿ, ನಿಮ್ಮ ಏನು ಕನಸೇನಿದೆ ಅದು ನನಸಾಗ್ಲಿ ಅಂತ ನಮ್ಮ ಸಂಸ್ಥೆ ನಿಮ್ಗೆ ಒಂದು ಆಶಯವನ್ನ ವ್ಯಕ್ತಪಡಿಸುತ್ತೆ.
Thank you sir, thank you sir,
ಇಷ್ಟೊತ್ತು ನೀವು ಬಂದು ಸಾಕಷ್ಟು ವಿಷಯಗಳನ್ನ ಹಂಚ್ಕೊಂಡ್ರಿ. Thank you very much.
thank you sir, thank you.